ಸ್ವಲ್ಪ ನಿಮ್ಮ ಮನೆಯ ಬಗ್ಗೆ ಒಂದು ಸ್ವಲ್ಪ ಲೈಟಾಗಿ ನಮ್ಗೊಂದು ಪರಿಚಯ ಮಾಡಿಕೊಡಿ. ಯಾಕೆಂದ್ರೆ ಇದೆಲ್ಲ ಒಂದು ಜನರಿಗೆ ಒಂದು ನಾವು ಒಂದು ಮಾದರಿಯಾಗಿ ಇರುವಂಥದ್ದು. ಜನರಿಗೆ ಅದು ಏನಪ್ಪ ಇವ್ರು ಮಾಡಿರೋದನ್ನೆಲ್ಲ ಕಡೆ ತೋರಿಸ್ಕೋತಾರೆ ಅಂತಂದ್ರೂ ಪರವಾಗಿಲ್ಲ, ಈ ಥರನೂ ಮಾಡ್ಬೋದು ನಾವು. ಇದು ಒಂದು ಜೀವನ ಇದೆ, ಇದು ಯಾರಿಗೂ ತೋರಿಕೆಗಾಗಿ ತೋರಿಸ್ಕೊಳ್ಳೋಕ್ಕಾಗಿ ಮಾಡುವಂಥದ್ದಲ್ಲ. ಈ ಥರನೂ ಮಾಡಿ ನಿಮ್ಮ ರಕ್ಷಣೆಯನ್ನು ನೀವು ಮಾಡ್ಕೊಳ್ಬೋದು. ಈಗ ಕೆಲವರು ತಮ್ಮ ಆರೋಗ್ಯದ ಹಿತದೃಷ್ಟಿಯಿಂದ ಮೈಗೆಲ್ಲ ಎಣ್ಣೆ ಹಚ್ಕೋತಾರೆ, ಸ್ವಲ್ಪ ಬಿಸಿಲಲ್ಲಿ ನಿಂತ್ಕೊಂಡ್ರೆ ಏನು ಕುಸ್ತಿ ಪೈಲ್ವಾನ ಅಂತ ಹೇಳ್ತಾರೆ. ನೋಡೋನು ತಿಳ್ಕೊಳ್ಳೋನು ಅವ್ನು ಏನೇನೋ ಹೇಳ್ಕೊಳ್ಳಿ ಅವನು, ಓ ಇನ್ನೇನಪ್ಪ ಈ ವಯಸ್ಸಲ್ಲಿ ಎಲ್ಲೂ ಕುಸ್ತಿಗೆ ಹೋಗ್ಬೇಕು, ಮೈಗೆ ಎಣ್ಣೆ ಹಚ್ಕೊಂಡಿದ್ದಾನೆ ಅಂತ ಅವ್ನು ಹೇಳ್ತಾರೆ. ಹಚ್ಕೊಳ್ದೇ ಇದ್ರೆ ಹಚ್ಕೊಂಡಿಲ್ಲ ಅಂತಾರೆ, ಹಚ್ಕೊಂಡ್ರೆ ಒಂದು ಹೇಳ್ತಾರೆ. ನೀವು ಏನು ಮಾಡಿದ್ರು ಜನ ಮಾತಾಡೋದು ಮಾತಾಡೇ ಮಾತಾಡೆ.
ಖಂಡಿತ
ಅದಕ್ಕೆ ನಾವು ಜನರ ಯಾರ ಮಾತಿಗೂ ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು. ನಮ್ಮ ಕೆಲಸ ಏನು ಮಾಡ್ಕೊಂಡು ಹೋಗೋದು. ಹಿಂದ್ಗಡೆ ಶ್ರೀಕೃಷ್ಣ ಭಗವದ್ಗೀತೆ ಹೇಳ್ದಕ್ಕೆ ಹೊಗಳಿಕೆನೂ ನೀನ್ ಲೆಕ್ಕಕ್ಕೆ ತಗೊಳ್ಳಲ್ಲ, ಬೈಗಳನ್ನೂ ಲೆಕ್ಕಕ್ಕೆ ತಗೊಳ್ಳಲ್ಲ, ಕಷ್ಟದಿ ಕುಗ್ಗದಿ ಸೌಖ್ಯದಿ ಹಿಗ್ಗದೆ. ಕಷ್ಟ ಬಂತು ಅಂದ್ಬಿಟ್ಟು ಕುಗ್ಗೋದಲ್ಲ, ಸೌಖ್ಯ ಬಂತು ಅಂತ ಹಿಗ್ಗೋದಲ್ಲ, ಸಮಚಿತ್ತದಲ್ಲಿ ಇರ್ಬೇಕು ನಾವು. ನಾವು ಏನೇ ಮಾಡಿದ್ರು ಅದಕ್ಕೊಬ್ರು ಅದನ್ನ ಸರಿ ಅಂತಾರೆ, ಒಬ್ರು ತಪ್ಪು ಅಂತಾರೆ.
ತಪ್ಪ.
ಆದರೆ ನಮ್ಮನ್ನ ನೈಂಟಿ ನೈನ್ ಪರ್ಸೆಂಟ್ ಜನ ಇಷ್ಟಪಡ್ತಾರೆ. ಆ ನೈಂಟಿ ನೈನ್ ಜನರ ಜನಕ್ಕೆ ನಾವು ಕೆಲಸ ಮಾಡಬೇಕು. ಯಾರೋ ಒಬ್ಬ ಕಮೆಂಟ್ ಮಾಡ್ದ ಅಂತ ಹೇಳ್ಬಿಟ್ಟು ಬೆಳಿಗ್ಗಿಂದ ಸಾಯಂಕಾಲ ಅದನ್ನೇ ನಾನು ತಲೆಯಲ್ಲಿ ಇಟ್ಕೊಂಡ್ರೆ ಈಗ ನೈಂಟಿ ನೈನ್ ಜನರು ನಾನು ಮೋಸ ಮಾಡ್ದಂಗೆ ಅಲ್ವಾ ಹೇಳೋರು ಹೇಳ್ತಾರೆ. ಅದರಿಂದ ಒಂದು ಸ್ವಲ್ಪ ನಿಮ್ಮ ಇದನ್ನ ಸ್ವಲ್ಪ ನಮಗೆ
ನಮ್ಮ ತೋಟಕ್ಕೆ ಸ್ವಸ್ತಿ ವನ ಅಂತ ಹೆಸರಿಟ್ಟಿದ್ವಿ.
ಹಾಂ ಹಾಂ
ಸ್ವಸ್ತಿ ಅಂದ್ರೆ ನೆಮ್ಮದಿ, ಸಂತೋಷ ಇರೋ ಜಾಗ.
ಎಸ್
ಪ್ಲಸ್ ನಮ್ಮಿಬ್ಬರು ಮಕ್ಕಳ ಹೆಸರಲ್ಲಿ ಮೂರ್ ಮೂರು ಅಕ್ಷರ.
ಓ ಹಾಂ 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 ಹಾಂ
ಸ್ವರ ಅಂತ ದೊಡ್ಡ ಮಗಳ ಹೆಸರು, ಸಿತಾರ ಅಂತ ಸಣ್ಣ ಮಗಳ ಹೆಸರು. ಅದೇ ಹೆಸರು ಸೇರಿ ನಮ್ಮ ವೈಫ್ ಇಟ್ಟಿದ್ದ ಹೆಸರು.
ಓಹೋ ಹೋ ಅರ್ಥಪೂರ್ಣವಾಗಿದೆ.
ಸೊ ನನ್ನ ಮಕ್ ನನ್ನ ದೊಡ್ಡ ಮಗಳು ತೋಟ ಅಂತ ಕರೆದ್ರೆ ಕಾಡು ಅಂತಾಳೆ.
ಕಾರ್ಡು ಅಂತಾಳೆ. ಹಾಂ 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 ಹಾಂ
ಸೊ ಹಾಗೆ ಇಲ್ಲಿ ವಾತಾವರಣ ನಮ್ಗೆ ಇಷ್ಟ ಆಗಿ ನಮ್ಮ ಮಕ್ಕಳು ಎಂಜಾಯ್ ಮಾಡ್ತಾರೆ ಅಂತ ಹಾಗೆ ಧೈರ್ಯ ಮಾಡಿ ಈ ವರ್ಷ ಮನೆ ಕಟ್ಟೋಣ ಅಂತ ಮನೆ ಶುರು ಮಾಡಿದ್ದೀವಿ ನಾವು.
ಹ್ಞೂ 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 ಹ್ಞೂ
ಗೌತಮ್ ಅನ್ನೋರೊಬ್ರು ಆರ್ಕಿಟೆಕ್ಟ್ ನಮಗೆ ಮನೆ ಕಟ್ಟಲಿಕ್ಕೆ ಹೆಲ್ಪ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವರು ಫಸ್ಟ್ ಏನು ಹೇಳಿದ್ರು ಅಂದರೆ, ನಾವೀಗ ಬೆಂಗಳೂರಲ್ಲಿದ್ದಾಗ ಒಂದು ಮನೆ ಆಗಲಿ ಒಂದು ಅಪಾರ್ಟ್ಮೆಂಟ್ ಆಗಲಿ ಮೇನ್ ಬಾಗಿಲು ಓಪನ್ ಮಾಡ್ತೀವಿ, ಒಳಗೆ ಹೋದ್ರೆ ಹಾಲು, ಅಡುಗೆ ಮನೆ, ರೂಮು, ಬಾತ್ರೂಮ್ ಎಲ್ಲ ಇರುತ್ತೆ.
ಹ್ಞೂ ಹ್ಞೂ ಹೌದು.
ಒಳಗೆ ಹೋದ್ಮೇಲೆ ಒಳಗೆ ಇರ್ತೀರ, ಹೊರಗೆ ಹೋದ್ಮೇಲೆ ಹೊರಗೆ ಬಂದ ಬರೋರು ಒಳಗೆ ಇರ್ತೀರ. ತೋಟದಲ್ಲೂ ಅದೇ ಥರ ಕಟ್ಟರೆ ಅರ್ಥ ಇಲ್ಲ ಅಂದ್ಬಿಟ್ಟು ಏನು ಮಾಡಿದ್ದಾರೆ, ಅದು ನಮ್ಮ ಹಾಲು, ಅದು ಹಾಂ ಅದು ನಮ್ಮ ಬೆಡ್ರೂಮು, ಇದು ನಮ್ಮ ಅಡುಗೆ ಮನೆ.
ಹಾಂ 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 ಯಾವುದು ಈ ಕಡೆ ಇದು. ಓಕೆ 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 ಹಾಂ ಹಾಂ ಆ ಕಡೆ ಸೈಡು. ಹಾಂ ಓಹೋ ಹೋ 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 ಹೋ
ನೀವು ಅಬ್ಸರ್ವ್ ಮಾಡಿದ್ರೆ ಇವಾಗ ನಾವು ಹಾಲಿಂದ ಅಡುಗೆ ಮನೆ ಬರ್ಬೇಕಂದ್ರೆ ಹೊರಗೆ ಬಂದು ಇದು ಗಾರ್ಡನ್ ಇಲ್ಲಿ ಮಧ್ಯ ತೆಂಗೆಲ್ಲ ಇದೆ, ಹಣ್ಣಿನ ಗಿಡ, ಹೂವಿನ ಗಿಡ ಎಲ್ಲ ಹಾಕೋತೀವಿ ಇಲ್ಲಿ ಮುಂದೆ, ಇದೆಲ್ಲ ಗಾರ್ಡನ್.
ಹಾಂ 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 ಇಲ್ಲಿ ಮಧ್ಯದಲ್ಲಿ ಗಾರ್ಡನ್ನು. ಓಕೆ ಓಕೆ ಹಾಂ ಹಾಂ ಓಕೆ. ಇದೆ ಇದೆಲ್ಲ ಗಾರ್ಡನ್ ಇದು. ಹಾಂ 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 ಹಾಂ
ಸೊ ಅವರು ಐಡಿಯಾ ಏನು ಏನು ಮಾಡಿರೋದು ಅಂದ್ರೆ, ಈ ಗಾರ್ಡನ್ ಬಂದೇ ನಾವು ಇನ್ನೊಂದ್ ಕಡೆ ಹೋಗ್ಬೋದು.
ಹಾಂ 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 ಹಾಂ
ಇಲ್ಲಿ ಕೂತಿದ್ದೀನಿ ನಾನು, ಊಟ ಮಾಡ್ಬೇಕು ಅಂದ್ರೆ ಅಡುಗೆ ಮನೆಗೆ ಗಾರ್ಡನ್ ಇಂದಾನೇ ಬರಬೇಕು.
ಗಾರ್ಡನ್ಗೆ ಬಂದು ಅಡುಗೆ ಮನೆಗೆ ಹೋಗ್ಬೇಕು,
ಅಲ್ಲಿಂದ ಹೋಗಿ ಮಲ್ಕೋಬೇಕು ಅಂದ್ರೆ ಗಾರ್ಡನ್ ಬಂದೇ ಹೋಗಿ ಮಲ್ಕೋಬೇಕು.
ಗಾರ್ಡನ್ ಬಂದು ಬರಬೇಕು. ಓಕೆ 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 ಹಾಂ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಸೊ ನೇಚರ್ ಅಲ್ಲಿ ಬಂದಾಗ ನೇಚರಲ್ಲಿ ಇರಿ, ಆದಷ್ಟು ಆಚೆ ಬನ್ನಿ ಅಂತ ಬೇರೆ ಬೇರೆ ಕಟ್ಟಿರೋದು. ಸೊ ಹಾಗೆ ಇದು ಎಕ್ಸ್ಪ್ಲೇನ್ ಮಾಡದೆ ನೋಡಿದ್ರೆ ಏನು ಕಟ್ತಾ ಇದ್ರೆ ಮೂರು ಬೇರೆ ಬೇರೆ ರೂಮ್ ಕಟ್ಟಂಗಿದೆಯಲ್ಲ ಅಂತ ಕಾಣುತ್ತೆ.
ಹಾಂ ಹೌದೌದು, ಹಂಗೆ ನನಗೂ ಹಂಗೆ ಅನಿಸ್ತಾ ಇದೆ ಈಗ ಅವಾಗ. ಹಾಂ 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 ಹ್ಞೂ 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 ಓಕೆ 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 ಓಕೆ.
ಪ್ಲಸ್ ಇಲ್ಲಿ ಇಷ್ಟು ಕಾರಿಡಾರ್ ಮಾಡಿದ್ವಿ, ಇಲ್ಲೆಲ್ಲ ಮೇಲೆ ಹೆಂಚು ಕೂರಿಸ್ತೀವಿ. ಸೊ ತಣ್ಣಗಿರುತ್ತೆ, ಹೊರಗಿರ್ತೀವಿ, ಹೊರಗೆ ಕೂತ್ಕೊಂಡು ಮಾತಾಡಿ ಇದು ಮಾಡುತ್ತೆ.
ಅಲ್ಲಿ ಎರಡು ತೆಂಗಿನ ಗಿಡ ಉಳಿಸ್ಕೊಂಡಿದ್ದೀರಿ.
ಆ ತೆಂಗು ಮನೆ ಮಧ್ಯೆ ಇರಲಿ ಅಂತಾನೆ ಹಾಕಿ ನೀವು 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 ನಾವು ತೋಟ ಮಾಡಿದಾಗ್ಲೇನೆ ಇಲ್ಲಿ ಮನೆ ಕಟ್ಟೋದನ್ನು ಗೊತ್ತಿತ್ತು.
ಹಾಂ ಹಾಂ ಹೌದು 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 ಹೌದು.
ಸೊ ಮನೆ ಅಂಗಳದಲ್ಲಿ ಎರಡು ತೆಂಗಿರ್ಬೇಕು ಅಂತಾನೆ ಇಲ್ಲಿ ಹಾಕೋದು.
ತೆಂಗಿನ ಮರ ಇರಲಿ ಅಂದ್ಬಿಟ್ಟು. ಇದು ಈಗ ಓಪನ್ ಪ್ಲೇಸ್, ಇದು ಓಪನ್ ಪ್ಲೇಸಲ್ಲಿ ಇರುತ್ತೆ, ಗಾರ್ಡನ್ ಆಗುತ್ತೆ, ಇಲ್ಲೆಲ್ಲ ಗಾರ್ಡನ್ ಆಗುತ್ತೆ.
ಓಪನ್ ಪ್ಲೇಸ್, ಇದಿಷ್ಟು ಗಾರ್ಡನ್ ಆಗುತ್ತೆ, ಇಲ್ಲೆಲ್ಲ ಫುಲ್ ಗಾರ್ಡನ್ ಆಗುತ್ತೆ.
ಈಗ ಆ ಕಡೆ ಸೈಡ್ನಲ್ಲಿ ನಿಮಗೆ
ದೊಡ್ಡ ಕಿಟಕಿ ಮಾಡ್ಕೊಂಡು ತೋಟ ತೋಟ ನೋಡೋಕ್ಕೆ ಅಂತ ಕೂತ್ಕೊಂಡು.
ಕೂತ್ಕೊಳ್ಳೋಕೆ ಅಲ್ಲ ಆಯಿತು. ಇದು ಮಲಗಕ್ಕಿರೋ ಸೆಕ್ಷನ್ ಆಯಿತು.
ಹಾಂ, ಇದು ಬೆಡ್ರೂಮು, ಮಕ್ಕಳ ರೂಮು, ಆ ಕಡೆ ಬಾತ್ರೂಮು,
ಅದ್ರ ಮೇಲ್ಗಡೆ ಒಂದು ಸೆಕ್ಷನ್ ಇನ್ನೊಂದು ಬರ್ತದೆ, ಅದಕ್ಕೆ ಮೆಟ್ಲು ಇಟ್ಟಿದ್ದೀರಿ, ಆ ಕಡೆ ಬಾತ್ರೂಮ್ ಇಟ್ಟಿದ್ದೀರಿ. ಇದು ಅಡುಗೆ ಮನೆ.
ಅಡುಗೆ ಮನೆ. ಇಲ್ಲಿ
ನಮ್ಮಲ್ಲಿ ನಮ್ಮ ಗೋಶಾಲೆಗೆ ನಮ್ಮ ಯೋಗೇಶ್ ಅವರು ಅವರ ನೆಂಟರು ಮಕ್ಕಳನ್ನೆಲ್ಲ ಕರ್ಕೊಂಡು ಬರ್ತಾರೆ. ಆಗ ಅವರ ತಮ್ಮನ ಮಗಳು ಅಮ್ಮು ಅಂತ ಇದ್ದಾಳೆ, ಅವಳು ಹೋಗಿ ಅವ್ರ ಅಜ್ಜಿ ಮನೇಲಿ ಹೇಳ್ತಾ ಇದ್ಲು, ಅಲ್ಲಿ ಗೋಶಾಲೆಗೆ ಹೋಗಿದ್ದಲ್ಲ ಏನು ಅಂತ. ಅಯ್ಯೋ ಅಜ್ಜಿ, ಅಲ್ಲಿ ಅಡುಗೆ ಮನೆ, ಅಲ್ಲಿ ಮಲ್ಕೊಳ್ಳೋ ಮನೆ, ಅಲ್ಲಿ ಆಟ ಆಡೋ ಮನೆ, ನಮಗೆ ಅದು ಸುತ್ತಾಡಿನೇ ಸಾಕಾಗ್ತದೆ. ಅದೇ ಥರ ಇದೆ ಇದೆ ಇದೆ. ಹಾಂ, ನೀವು ನಿಜ ಅದು ಹೇಳೋದು. ನಾವಲ್ಲಿ ಬೆಡ್ರೂಮಿಂದ ಅಡುಗೆ ಮನೆಗೆ ಬರಬೇಕಾದ್ರೆ ತೋಟದ ಒಳಗಿಂದ ಬರ್ತೀವಿ. ಅಡುಗೆ ಮನೆಯಿಂದ ನಾವು ಊಟ ಮಾಡಿ ಪುನಃ ಏನಾದರೂ ರೆಸ್ಟ್ ರೂಮ್ಗೆ ಹೋಗ್ಬೇಕಾದ್ರೆ ಪುನಃ ನಾವು ಏನು ಮಾಡ್ತೀವಿ, ಅಲ್ಲಿಗೆ ಹೋಗ್ತೀವಿ. ಪುನಃ ಅಲ್ಲಿಂದ ಅಡುಗೆ ಮನೆಗೆ ಬರಬೇಕಾದ್ರೆ ನಾವು ತೋಟದೊಳಗಿಂದ ಬರ್ತೀವಿ. ಅಥವಾ ಅಡುಗೆ ಮನೆಯಿಂದ ನಾವು ಬೆಡ್ರೂಮ್ಗೆ ಹೋಗ್ಬೇಕಾದ್ರೆ ಅದು ತೋಟದ ಒಳಗಡೆನೆ ಹೋಗ್ತೀವಿ.
ಹೌದು. ಆಮೇಲೆ ಇಲ್ಲಿ ಬಂಡೆ ಪ್ರದೇಶ ಇರೋದ್ರಿಂದ ಎರಡು ಬಂಡೆ ತಂದು ಹಾಕೊಂಡಿದ್ದೇವೆ ಕೂತ್ಕೊಳ್ಳೋಕ್ಕೆ, ನೋಡೋಕ್ಕೆ ಎಲ್ಲ.
ಹಾಂ ಹಾಂ ಇಲ್ಲಿ ಒಳಗಡೆಗೆ. ಹಾಂ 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 ಈ ಕಲ್ಲು ಇಲ್ಲೇ ಇರ್ತದೆ.
ಅಲ್ಲಿ ಇಲ್ಲೇ ಇರುತ್ತೆ, ಇಲ್ಲಿ ಸುತ್ತ ಗಿಡಗಳು ಹಾಕೋತೀವಿ.
ಇಲ್ಲಿ ಸುತ್ತ ಮರ ಗಿಡ ಎಲ್ಲ ನೀವು ಇದೆಲ್ಲ ಮಾಡ್ಕೊಳ್ಬೋದು. ಚೆನ್ನಾಗಿದೆ ಇದು ರೂಮು. ಇದು ಆರಾಮಾಗಿ ತೋಟದ ಒಳಗಡೆ, ತೋಟದ ಒಳಗಿಂದ ನಾವು ಮನೆಗೆ ಹೋಗೋದು, ಮನೆಯಿಂದ ಹೊರಗಡೆ ಬರ್ಬೇಕಾದ್ರೆ ತೋಟದ ಒಳಗಿಂದ ಮನೆಯಿಂದ ಹೊರಗಡೆ ಹೋಗೋದು.
ಹೌದು. ಆ್ಯಂಡ್ ಎಲ್ಲ ಕಡೆ ಬಾಗಿಲು ಕಿಟಕಿ ದೊಡ್ಡ ದೊಡ್ಡದು ಇಟ್ಟಿದ್ವಿ, ಗ್ರೀನ್ ಕಾಣಿಸ್ತಾ ಇರುತ್ತೆ, ಯಾವ ಎಲ್ಲೇ ಇದ್ರೂ ಗ್ರೀನ್.
ಹಾಂ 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 ಇದು ತುಂಬ ವಿಶಾಲವಾಗಿದೆ. ಇದು ಫಿನಿಶಿಂಗ್ ಆದ್ಮೇಲೆ ಗೊತ್ತಾಗ್ತದೆ ನಿಮಗೆ ಇದು ಎಷ್ಟು ದೊಡ್ಡದಿದೆ ಅಂತ.
ಹೌದು,
ಅಲ್ಲಿವರೆಗೆ ಗೊತ್ತಾಗಲ್ಲ. ಇದು ತುಂಬ ದೊಡ್ಡದಾಗಿದೆ, ಇದು ದೊಡ್ಡದಾಗಿದೆ. ಇದ್ರ ಮೇಲ್ಗಡೆ ಮಕ್ಕಳಿಗೆ ಬರುತ್ತೆ ಅಲ್ವಾ?
ಮಕ್ಕಳಿಗೆ ಒಂದು ರೂಮ್. ಹೌದು,
ಹಾಂ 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 ನೋಡಿ, ಇಲ್ಲಿಂದ ನಿಂತ್ಕೊಂಡು ನೋಡಿದ್ರೆ ನಿಮಗೆ ಬೆಟ್ಟ, ಇದೇ ಬೆಟ್ಟ.
ಬೆಟ್ಟ ಕಾಣುತ್ತೆ. ಹೌದು, ತಲಕಾಯಲ್ ಬೆಟ್ಟ.
ಏನ್ ಬೆಟ್ಟ? ತಲಕಾಯಲು ಬೆಟ್ಟ. ಅಂದ್ರೆ ಈ ತಲಕಾಯಲು ಬೆಟ್ಟ ಅಂತ ಹೇಳ್ಬೇಕಾದ್ರೆ ಏನು ಅದಕ್ಕೇನು ಒಂದು ರೀಸನ್ ಇದೆಯಾ?
ಇಲ್ಲಿ ಮೇಲೆ ಒಂದು ವೆಂಕಟೇಶ್ವರನ ದೇವಸ್ಥಾನ ಇದೆ, ಕೆಳಗೊಂದಿದೆ.
ಹಾಂ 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 ಹಾಂ
ನಿಜ ಅಂತ ಹೇಳ್ತಾರೆ.
ಹಾಂ
ಕತೆ ಇರೋದು ವಾಲ್ಮೀಕಿ ಮಹರ್ಷಿಗಳು ಋಷಿ ಆಗೋ ಮುಂಚೆ ಡಕಾಯಿತರಾಗಿದ್ರಂತೆ.
ಹಾಂ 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 ಹಾಂ
ಅವರು ತಲೆ ಕಡ್ದು ಇಲ್ಲಿ ಗುಡ್ಡೆ ಹಾಕ್ತಿದ್ರಂತೆ.
ಓಹೋ ಹೋ ಹೋ ಹೋ.
ಸೊ ಅದಕ್ಕೆ ತಲಕಾಯಲ್ ಕೊಂಡ ಅಂತ ತೆಲುಗು ಹೆಸರು.
ಹಾಂ ಹಾಂ
ಕರ್ನಾಟಕಕ್ಕೆ ಸೇರಿದ್ರಿಂದ ತಲಕಾಯಲ್ ಬೆಟ್ಟ ಅಂತ ಚೇಂಜ್ ಮಾಡ್ತಾರೆ.
ತಲಕಾಯಲು ಬೆಟ್ಟ ಅಂತ. ಹಾಂ ಹಾಂ
ಆಮೇಲೆ ಇದು ಇಲ್ಲ ಅದೆಲ್ಲ ಆದಮೇಲೆ ಅವರು ವ್ಯಕ್ತಿತ್ವವನ್ನು ಸುಧಾರಿಸಿ ಆಮೇಲೆ ಅವ್ರು ಋಷಿಯಾಗಿ ಆಮೇಲೆ.
ಅಂದರೆ ನಾವೀಗ ಒಳ್ಳೆ ಜಾಗದಲ್ಲಿ ಇದ್ದೀವಿ ಅಂತ ಆಯಿತು.
ಹೌದು ಹೌದು,
ಹಾಂ, ಇದೇ ಥರ ಪುರಾಣ ಇನ್ನೊಂದು ಕಡೆ ಇದ್ದರೆ ಅದನ್ನು ಒಪ್ಕೋಬೋದಾ ನಾವು?
ಇದು ಒಪ್ಕೊಳ್ಬೇಕು ಅಲ್ವಾ?
ಒಪ್ಕೊಳ್ಬೇಕಷ್ಟೆ
ಯಾಕೆಂತಂದ್ರೆ ಈಗ ತುಂಬಾ ಜನ ಹೇಳ್ತಾರೆ ಆಂಜನೇಯ ಹುಟ್ಟಿದ್ದು ಇಲ್ಲಿ ಕರ್ನಾಟಕದ ಅದು ಕಿಷ್ಕಿಂದ ಅಂತ ಹೇಳ್ತಾರೆ.
ಹ್ಮ್
ಈಗ ವಾಲ್ಮೀಕಿ ಅವರು ಇದೇ ಬೆಟ್ಟ ಅಂತಂದ್ರೆ ಒಂದ್ ಲೆಕ್ಕದಲ್ಲಿ ನಾವೆಲ್ಲ ಒಂದು ಒಳ್ಳೊಳ್ಳೆ ಪುಣ್ಯವಂತರ ಜಾಗದಲ್ಲಿ ಇದ್ದೀವಿ ನಾವು ಅಲ್ವಾ?
ಅಂತ ಹೇಳ್ತಾರೆ. ಒಳ್ಳೆ ಜಾಗದಲ್ಲಿ ಇದ್ದೀವಿ. ಪ್ಲಸ್ ಇನ್ನೊಂದು ಅಂದರೆ, ನೀವು ನಮ್ಮ ತೋಟದಲ್ಲಿ ಎಲ್ಲೇ ಇದ್ದರು ಆ ಕಡೆ ತಿರುಗಿ ನೋಡಿದ್ರೆ ದೇವಸ್ಥಾನ ಕಾಣುತ್ತೆ.
ಹಾ ಕಾಣ್ತದೆ.
ನನಗದು ತುಂಬ ಖುಷಿ.
ಹಾ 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 ಹಾ
ನಾವು ದೇವಸ್ಥಾನಕ್ಕೆ ಪ್ರತಿ ಸತಿ ಬೆಟ್ಟ ಹತ್ತಿ ಹೋಗಲ್ಲ, ಬಟ್ ಇಲ್ಲಿ ಬಂದಾಗೆಲ್ಲ ನಾವು ನೋಡ್ತೀವಿ.
ಹೋಗಲ್ಲ, ಇಲ್ಲಿಂದಾನೇ ನೋಡು ನೋಡ್ತೀವಿ. ಹೌದು, ಅದು ಕರೆಕ್ಟ್. ಹಾ
ಆಮೇಲೆ ಅದು ಎಂಟುನೂರು ವರ್ಷ ಅಂತ ಹೇಳ್ತಾರೆ ದೇವಸ್ಥಾನ.
ಅದು ಅದಕ್ಕೆ ದೇವಸ್ಥಾನಕ್ಕೆ ಎಂಟುನೂರು ವರ್ಷ ಅಂದ್ರೆ ಈಗ ನಾವು ವಾಲ್ಮೀಕಿ ಅಂತಂದ್ರೆ ಅದು ಸಾವಿರಾರು ವರ್ಷದ ಹಿಂದೆ
ಹಾಂ, ಹಿಂದೆ ಅಲ್ಲಿ ನಿಧಿ ಇದೆ ಅಂತಲೂ ಹೇಳ್ತಾರೆ.
ಇರ್ಬೋದು.
ಅದಕ್ಕೆ ಕಳ್ತನ ಅಟೆಂಪ್ಟು ಆಗಿದೆ.
ಹಾ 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 ಅದು ಸರಿ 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 ಸರಿ. ಅಲ್ಲ ಅಲ್ಲ ಇರ್ತಾರೆ, ನೀವು ಕೆಲಸ ಮಾಡ್ಕೊಂಡಿದ್ದು ಜಾಬ್ನಲ್ಲಿ ಇಟ್ಕೊಂಡಿರೋ ದುಡ್ಡನ್ನೇ ಹೊಡಿತಾರೆ ಅಂದಮೇಲೆ ಇನ್ನು ಇದೇ ಟ್ರೈ ಮಾಡ್ತಾರೆ ಸರ್. ಆಮೇಲೆ ಇದು ನಿಮ್ಮ ಇದಾ ಯಾವುದು ಯಾವ ರೂಮ್ ಇದು?
ಇಲ್ಲಿ ನಾವು ಇವಾಗ ಎಕ್ಸ್ಟ್ರಾ ಯಾರೋ ಬಂದಾಗ ಹಾಸಿಗೆಲ್ಲ ಇಟ್ಕೊಳ್ಳಿಕ್ಕೆ ಸ್ಟೋರ್ ರೂಮ್ ಥರ.
ಹಾ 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 ಇಟ್ಕೊಳ್ಳೋಕೆ ಒಂದು ಸ್ಟೋರ್ ರೂಮ್ ಥರ. ಓಕೆ ಓಕೆ ಓಕೆ.
ಇದು ಬಾತ್ರೂಮು.
ಇದು ಬಾತ್ರೂಮ್ ಈ ಕಡೆ.
ಆ ಕಡೆ ನೀರಿನ ಇದು ಮೀನು ಬಿಟ್ಕೊಳ್ಳಿಕ್ಕೆ ಒಂದು.
ಹಾಂ ಹಾಂ ಓಕೆ ಓಕೆ. ಇಲ್ಲಿ ಮೀನು ಬಿಟ್ಕೊಳ್ಳೋಕೆ ಕೃಷಿ ಹೊಂಡ ಇದೇ ಥರ ಒಳಗಡೆನೆ ಮೀನು ಸ್ವಾಭಾವಿಕವಾಗಿರ್ಬೇಕು, ಅದು ಬಾಕ್ಸಲ್ಲಿ ಬಂಧನದಲ್ಲಿ ಇರಬಾರ್ದು ಮೀನು.
ಹಾಂ ಹಾಂ
ಈ ಕಡೆಯಿಂದ ನೋಡಿದ್ರೆ ಇಲ್ಲಿ ತೋಟನೂ ಕಾಣಬೇಕು, ಈ ಕಡೆ ಕಿಟಕಿಯಿಂದ.
ಹಾಂ ಹ್ಞೂ
ಎಸ್ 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 ಎಸ್. ಒಂದು ಮನೆ ಮಾಡ್ಬಿಡ್ತಾರಲ್ಲ ಈಗ ನಿಮ್ಮ ಅಡುಗೆ ಮನೆ ನೋಡಿದ್ರೆ ಬೆಂಗಳೂರಲ್ಲಿ ಒಂದು ಫ್ಲ್ಯಾಟಲ್ಲಿ ಒಂದು two B K K B K ಏನೋ ಹೇಳ್ತಾರಲ್ಲ, ಏನು ಹೇಳ್ತಾರೆ, two two B H K ಅಂತ ಅಂದ್ರದಲ್ಲಿ ಅಷ್ಟರಲ್ಲೇ ಮಾಡ್ಬಿಡ್ತಾರೆ.
ಮಾಡ್ತಾರೆ. ಹ್ಞೂ two bedroom, two B H K.
ಇಷ್ಟರಲ್ಲಿ ಅದರಲ್ಲಿ ಒಂದು ಅಡುಗೆ ಮನೆ ಮಾಡಿದಿರ ಅಂದರೆ ಇದು ಒಂದು ಒಳ್ಳೆ, ಕೆಲವು ಟೈಮಲ್ಲಿ ಬೇಕಾದ್ರೆ ಅಡುಗೆ ಮಾಡ್ಬಿಟ್ಟು ಇಲ್ಲೇ ಕೂತ್ಕೊಂಡು ಊಟ ಮಾಡ್ಬಿಡ್ಬೋದು.
ಹೌದು, ಅಲ್ಲೇ ಅದು ಬೆಂಚ್ ಥರ ಮಾಡಿದ್ವಲ್ಲ ಕಿಟಕಿಲಿ, ಆಚೆ ತೆಂಗು ಕಾಣ್ತಿರುತ್ತೆ, ಬೆಂಚ್ ಮೇಲೆ ಕುತ್ಕೊಂಡು ಊಟ ಮಾಡೋದು.
ಹಾಂ, ಆ ಕಡೆ ಸೈಡ್ನಲ್ಲಿ. ಹಾಂ ಹಾಂ ಊಟ ಊಟ ಮಾಡ್ಬೋದು. Okay okay. ಆಮೇಲೆ ಇದನ್ನು ಒಂದು ಸ್ವಲ್ಪ ಹೇಳಿ ನೋಡೋಣ.
ಇಲ್ಲಿ ನಾವು ಇದನ್ನು ಗಜೀಬೋ ಅಂತ ಕರಿತಾ ಇದ್ದೀವಿ, ಅವ್ರ ಆರ್ಕಿಟೆಕ್ಟ್ ಹೇಳಿದ್ದು.
ಹಾಂ ಹಾಂ ಹಾಂ
ಮೇಯ್ನು ನಮ್ಮ ತೋಟ ನೋಡಲಿಕ್ಕೆ ಅಂತ.
ಹಾಂ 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 ಇಲ್ಲಿಂದ.
ಇಲ್ಲಿಂದ ಸೈಡಲ್ಲೆಲ್ಲ ಯಾವಾಗಲೂ ಓಪನ್ ಇರುತ್ತೆ.
ಹಾಂ ಹಾಂ
ಆ ಕಡೆ ಬೆಟ್ಟ ದೇವಸ್ಥಾನ ಕಾಣುತ್ತೆ, ಈ ಕಡೆ ನಮ್ಮ ಮನೆ ಕಾಣುತ್ತೆ, ಈ ಕಡೆ ನಮ್ಮ ತೋಟ ಕಾಣುತ್ತೆ.
ಹಾಂ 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 ಸರಿ ಸರಿ.
ಒಂದು ಸಣ್ಣದೇನೋ ಫಂಕ್ಷನ್ ಮಾಡೋ ಒಂದು ಮೂವತ್ತು ನಲ್ವತ್ತೈವತ್ತು ಜನ
ಹ್ಞೂ ಒಂದು ಐವತ್ತು ಜನ ಎಲ್ಲ ಮಾಡ್ಬೋದು ಇಲ್ಲಿ, ಐವತ್ತು ಜನ ಮಾಡ್ಬೋದು. ಈಗ ಆಲ್ರೆಡಿ ನಿಮ್ಮ ಕೆಲಸಗಾರರಿಂದ ಮಗುದು ಎರಡನೇ ವರ್ಷ ಬರ್ತಡೇ ಮಾಡಿದ್ರೆ
ಬರ್ತದೆ. ನಿನ್ನೆ ಆಯಿತು.
ಹೌದು, ಯಾಕೆಂದ್ರೆ ಅವರು ಖುಷಿಯಾಗಿರ್ಬೇಕು. ನಾವು ಏನೇ ಹೇಳ್ಬೋದು, ನಾವು ಏನೇ ಹೇಳ್ಬೋದು, ನಮ್ಮ ಹತ್ರ ಏನೇ ಇಟ್ಕೊಂಡಿರ್ಬೋದು, ಬಟ್ ಕೆಲಸ ಮಾಡುವವನು ನಮ್ಮ ಹತ್ರ ಬರಲಿಲ್ಲ ಅಂದ್ರೆ ನಮ್ಮ ಕತೆ ಎಲ್ಲ.
ಅವರು ನಮಗೆ ಎರಡೇ ಟೊಮೆಟೊ ಕೊಟ್ಟರು ಸಂತೋಷದಿಂದ ಕೊಡಬೇಕು.
ಹೌದೌದು ನಿಜ. ಹಾ ಚೆನ್ನಾಗಿದೆ.
ಸೊ ಇಲ್ಲಿ ನಾವೆಲ್ಲರೂ ಒಟ್ಟಿಗೆ ಬಂದಾಗ ಕೂತ್ಕೊಳ್ಳಿಕ್ಕೆ, ತೋಟ ನೋಡೋಕ್ಕೆ, ಎನಿ ಬಿಸಿಲು ಮತ್ತು ಮತ್ತು ಮಧ್ಯಾಹ್ನದಲ್ಲಿ ಇಲ್ಲಿ ತಂಪಾಗಿರುತ್ತೆ.
ಹಾ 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 ಹೌದೌದು. ಕ್ರಮೇಣ ನನಗೊಂದು ಮನಸ್ಸಲ್ಲಿ ಒಂದು ಏನು ಆಸೆ ಇದೆ ಅಂದ್ರೆ, ನನ್ನ ಪ್ಲ್ಯಾನು ಅದೇನೆ. ಯಾಕೆಂದ್ರೆ ನಾವು ಪ್ರತಿ ಸಾರಿ ನಮ್ಮ ಚೌಡಿಕಟ್ಟೆ ಗೋಶಾಲೆಗೆ ಬನ್ನಿ ಎಲ್ಲರೂ ಟ್ರೈನಿಂಗ್ ಅನ್ನೋದಕ್ಕಿಂತ ಇಂತಿಂಥ ಜಾಗದಲ್ಲಿ ಮಾಡಿದಾಗ ಎಲ್ಲರೂ, ಈಗ ನನ್ನ ಒಂದು ಉದ್ದೇಶನೂ ಅಷ್ಟೇ, ಮತ್ತೆ ಒಂದು ನಮ್ದು ಒಂದು ಪ್ಲ್ಯಾನು ಅದೇನೆ. ನಾವೀಗ ಎಲ್ಲರನ್ನ ಗೋಶಾಲೆಗೆ ಬನ್ನಿ, ನಾವು ಅಲ್ಲಿ ನಿಮಗೆ ಕ್ಲಾಸ್ ಕೊಡ್ತೀವಿ, ಟ್ರೈನಿಂಗ್ ಕೊಡ್ತೀವಿ, ತರಬೇತಿ ಕೊಡ್ತೀವಿ ಅಂತ. ಈಗ ಈ ಏರಿಯಾದಿಂದ ಕೆಲವರಿಗೆ ಬರಲಿಕ್ಕೆ ಸಮಯ ಇರೋದಿಲ್ಲ, ಮತ್ತೆ ಅವ್ರಿಗೆ ಏನಾದರೂ ದೂರ ಆಗ್ತದೆ, ಅನಾನುಕೂಲತೆ ಇದೆ ಅಂದಾಗ ನಾವು ಇಲ್ಲಿ ಒಂದು ಆರು ತಿಂಗಳಿಗೋ ಒಂದು ವರ್ಷಕ್ಕೋ ಯಾಕೆ ಒಂದು ಇಲ್ಲಿ ಕ್ಲಾಸ್ ಮಾಡಬಾರ್ದು ಅಂತ ನನ್ನ ಮನಸ್ಸಿಗೆ ಆಗಿದೆ.
ದೂರ ಖಂಡಿತ ಮಾಡಬೇಕು.
ಆಗ ಇಲ್ಲಿ ಸುತ್ತಮುತ್ತ ಜನ ಬಂದು ನೋಡಿದಾಗ ಮತ್ತೆ ಅವ್ರಿಗೂ ವಿಚಾರ ತಿಳಿದಾಗ, ಈಗ ನಿಮಗೆ ಗೊತ್ತಿರೋ ನಾಲೆಜ್ನು ನೀವು ಆಲ್ಮೋಸ್ಟ್ ಹೇಳ್ಬಿಟ್ರೆ ನೈಂಟಿ ಪರ್ಸೆಂಟ್ ನಮಗೆ ಹೊರೆ ಕಮ್ಮಿ ಆಗ್ತದೆ. ಈಗ ನಾನು ನಮ್ಮ ಉದ್ದೇಶ ಏನಪ್ಪ ಅಂದರೆ ನಮಗೆ ಭಾರ ಕಮ್ಮಿ ಆಗಬೇಕು. ನಿಮ್ಮ ಅನುಭವಗಳನ್ನ ನೀವು ಹೇಳಿದಾಗ ಇನ್ನು ಉಳಿದಿದ್ದೊಂದು ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಬೇಕಾದ್ರೆ ನಮ್ಗೆ ಸಂಪರ್ಕ ಮಾಡ್ತಾರೆ. ಒಂದ್ಸಲ ನಾವು ಇಲ್ಲೊಂದು ಕ್ಲಾಸ್ ಮಾಡುವ, ಒಂದು ಮಾಡುವ, ಮತ್ತೆ ಇಲ್ಲಿ ಲೋಕಲ್ ಜನರಿಗೂ ಸ್ವಲ್ಪ ಅದು ಅನುಕೂಲ ಆಗಲಿ, ಮತ್ತೆ ಒಂದು ಪ್ರತ್ಯಕ್ಷವಾಗಿ ಅವ್ರಿಗೊಂದು ಅರಿವು ಬರಲಿ.
ಮಾಡೋಣ. ಅವೇರ್ನೆಸ್ ಕೊಟ್ಟು ಅವ್ರನ್ನ ಕರೆದು ನೋಡ್ಬೋದು.
ಆಮೇಲೆ ನಿಮ್ಮ ರಿಲೇಷನ್ಗಳಲ್ಲಿ ನಮ್ಮ ಈ ಪ್ರಶಾಂತ್ ಜಯರಾಮ್ ಅಂತ ಒಬ್ರು ಇದ್ದಾರೆ. ಅವರು ಈ ಸರ್ಕಾರದ ಜೊತೆಲಿ ಒಂದು ತುಂಬ ಫೈಟ್ ಮಾಡಿ ಎಲ್ಲ ಕೃಷಿಕರಿಗೆ ಒಂದು ಸೈಡ್ ಉತ್ಪನ್ನ ಇರಬೇಕು ಅಂದ್ಬಿಟ್ಟು ಅವರು ಕೃಷಿ ಅಗ್ರಿ ಟೂರಿಸಮ್ ಅಂತ ಒಂದು ಇದನ್ನ ಅವರು ಸರ್ಕಾರಕ್ಕೆ ಹಾಕಿದ್ದಾರೆ.
ಆಗ್ರೋ
ಅದ್ರ ಲಾಭನ ಈಗ ಬೇರೆ ಬೇರೆ ಪಡ್ಕೊಳ್ತಾ ಇರ್ಬೋದು. ಆದರೆ ಇದರಲ್ಲಿ ಪ್ರಶಾಂತ್ ಜೈರಾಮ್ ಅವರ ಪಾತ್ರ ತುಂಬ ಇದೆ. ಅದೀಗ ಸರ್ಕಾರ ಒಂದು ಸಂತೋಷ ಏನಪ್ಪ, ನಿಮ್ಮ ತೋಟದಿಂದಾನೇ ನಾನು ಹೇಳ್ತಾ ಇದ್ದೀನಿ, ಸರ್ಕಾರ ಈಗ ಅದನ್ನ ಕ್ಯಾಬಿನೆಟಲ್ಲಿ ಪಾಸ್ ಮಾಡಿದೆ, ಅಗ್ರಿ ಟೂರಿಸಮ್ನ ಒಬ್ಬ ರೈತ ಮಾಡ್ಬೋದು ಅಂದ್ಬಿಟ್ಟು.
ಹ್ಞೂ ಹ್ಞೂ
ಅದಕ್ಕೆ ಇನ್ನೇನು ರೂಪುರೇಷೆಗಳನ್ನ ಅವ್ರು ಹಾಕೊಂಡು ಬರ್ತಾರೆ, ಅದು ಇರಲಿ. ಅದೇ ಅಗ್ರಿ ಟೂರಿಸಮ್ನಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಒಂದು ರೈತನಿಗೆ ಒಂದು ಸೈಡ್ ಉತ್ಪನ್ನ ಬರ್ತದೆ. ಈಗ ಒಂದು ಹತ್ತು ಜನ ಬಂದರು, ಹತ್ತು ಜನ ಒಂದು ತರಗತಿಗೋ ಟ್ರೈನಿಂಗ್ ಏನಾದ್ರು ಬಂದರು, ಆಗ ಅವರು ಒಂದಿನ ಇಲ್ಲಿ ಉಳ್ಕೊಂಡು ನಮ್ಗೆ ಹೋದಾಗ ಒಂದು ಐನೂರು ಸಾವಿರನೋ ಒಂದ್ ಎರಡು ಸಾವಿರ ನಮ್ಮ ಸೌಲಭ್ಯ ಹೇಗಿದೆ ಹಾಗೆ ಸಿಂಪಲ್ ಆಗಿ. ಈಗ ಯಾರು ಕೂಡ ನನಗೆ ಈ ತರನೇ ಫೆಸಿಲಿಟಿ ಇರಬೇಕು ಅಂತ ಯಾರು ಬರಲ್ಲ. ನಾವು ಮೊದಲೇ ಹೇಳ್ಬಿಡೋದು ಅವ್ರಿಗೆ, ನೋಡಪ್ಪ ಒಂದು ಚಾಪೆ, ಒಂದು ತಲೆದಿಂಬು, ಒಂದು ಕಂಬಳಿ, ಸಾಧ್ಯ ಆದ್ರೆ ನೀನೇ ಬೇಕಾದ್ರೆ ಚಾಪೆ ತಲೆದಿಂಬು ಕಂಬಳಿನ ಬೇಕಾದ್ರೆ ನಿನ್ ಕಾರಲ್ಲೇ ತಂದ್ಬಿಡು, ಇಲ್ಲಿದ್ದು ಒಲೆ ಕೊಡ್ತೀನಿ, ಸ್ಟವ್ ಕೊಡ್ತೀನಿ, ತೋಟ ಸುತ್ತಾಡೋದಿದೆ, ಪದಾರ್ಥ ನೀನೇ ತಗೊಂಡ್ ಬಾ, ಬೇಯಿಸ್ಕೊ, ಆರಾಮಾಗಿ ತಿನ್ನು. ಇಲ್ಲ ಹತ್ತು ಜನರಿಗೆ ಬೇಕಾದ್ರೆ ನಮ್ಮಲ್ಲೇ ಒಬ್ಬ ಕುಕ್ಕನ್ನ ಇಟ್ಟು ನಾವು ಕೊಡ್ತೀವಿ ಅಂತ ಹೇಳಿ ಅವರೊಂದು ಒಂದು ತಲೆಗೆ ಒಂದ್ ಸಾವಿರನ ಎರಡು ಸಾವಿರ ಫಿಕ್ಸ್ ಮಾಡ್ಕೊಂಡ್ರೆ ಒಂದು ಹತ್ತು ಜನ ಬಂದ್ರೆ ಅವ್ರಿಗೊಂದು ಇಪ್ಪತ್ತು ಸಾವಿರ ಆಗ್ತದೆ. ಒಂದು ಇಪ್ಪತ್ತು ಸಾವಿರದಲ್ಲಿ ತಿಂಗಳಿಗೆ ಒಂದು ನಾಲ್ಕು ಕ್ಲಾಸ್ ಮಾಡಿದ್ರೆ ಒಂದು ಎಂಬತ್ತು ಸಾವಿರ ಆಗ್ತದೆ. ಹಾಗೆ ಮಾಡಿದ್ರೆ ತೋಟ ಮ್ಯಾನೇಜ್ಮೆಂಟ್ಗೂ ನಡೀತದೆ. ಮತ್ತೆ ಎರಡನೇದು ಏನಾಗ್ತದೆ ಅಂದ್ರೆ ಅವ್ರಿಗೆ ಒಂದು ಕೃಷಿಯ ಒಂದು ಅನುಭವವನ್ನು ಹಂಚಿದಂಗೆ ಆಗ್ತದೆ. ಎರಡನೇದು ಅವನು ಮುಂದೆ ಹೋಗಿ ಕೃಷಿ ಮಾಡದೇ ಇದ್ರು ಇಂಥ ಜಾಗದಲ್ಲಿ ಇಂಥದ್ದೊಂದು ಶುದ್ಧವಾದ ಆಹಾರ ಬೆಳೀತಾ ಇದ್ದಾರೆ, ನಾನು ಇದನ್ನ ಕೊಂಡ್ಕೊಳ್ಬೇಕು ಅನ್ನೋ ಒಂದು ನಂಬಿಕೆ ಅವನಿಗೆ ಬರ್ತದೆ. ಈಗ ತುಂಬಾ ಜನ ಏನಾಗ್ತದೆ, ಬೆಂಗಳೂರು ಮೈಸೂರಲ್ಲಿ ಆರ್ಗಾನಿಕ್ ಶಾಪ್ ಅಂತ ಇದೆ, ಅದ್ರಲ್ಲಿ ಎಲ್ಲಿ ತರ್ತಾ ಇದಾರೋ ಅದು ನನಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ, ಆಯ್ತಾ? ತಿನ್ನೋನ್ಗಂತೂ ಮೊದಲೇ ಗೊತ್ತಿಲ್ಲ, ಅವ್ನಿಗೆ ಬೋರ್ಡಲ್ಲಿ ಒಂದು ನೋಡ್ತಾನೆ ಆರ್ಗಾನಿಕ್ ಅಂತ ಹೇಳ್ತಾನೆ, ತಂದು ತಿಂತಾನೆ. ಅದ್ರ ಬದಲು ಅವ್ರು ಬಂದು ನೋಡಿದಾಗ ಹೌದು, ಈಗ ವಿನಯ್ ಅವ್ರದ್ದು, ವಿನಯ್ ಅಲ್ವಾ, ವಿನಯ್ ಅವ್ರ ತೋಟದಲ್ಲಿ ಈ ತರ ಎಲ್ಲ ಇದೆ, ಅಲ್ಲಿ ಬೆಳೆದಿದ್ದಾರೆ, ಪಪ್ಪಾಯ ಇದೆ, ಅಲ್ಲಿ ಅಗಸೆ ಬೀಜ ಇದೆ, ನುಗ್ಗೆ ಬೀಜ ಇದೆ, ಇದೆಲ್ಲ ಇದೆ ಅಂತಂದಾಗ ಅವ್ನು ತಗೊಂಡು ತಿನ್ನೋನ್ಗೂ ಒಂದು ಗ್ಯಾರಂಟಿ ಬರ್ತದೆ, ಅವನು ಒಂದು ಕಸ್ಟಮರ್ ಆಗ್ತಾನೆ.
ಹೌದು, ಧೈರ್ಯ.
ಅದಕ್ಕಾಗಿ ಈ ಸಂದರ್ಭದಲ್ಲಿ ನಾನು ಪ್ರಶಾಂತ್ ಜಯರಾಮ್ ಅವ್ರನ್ನ ನೆನೆಸ್ಕೊಳ್ಬೇಕು, ಅವರು ಮಾಡಿದ್ದಾರೆ, ಅದನ್ನ ಎಲ್ಲರೂ ಅದನ್ನು ಸರಿಯಾಗಿ ಸದುಪಯೋಗ ಪಡಿಸ್ಕೊಳ್ಳಿ. ಮತ್ತೆ ರೈತರು ತಮ್ಮ ಜಮೀನಲ್ಲಿ ಒಂದು ಹತ್ತು ಪರ್ಸೆಂಟ್ ಜಮೀನನ್ನ ಈ ರೀತಿ ಕಟ್ಟಡ ಬಳಸ್ಕೊಳ್ಳೋಕೆ ಯಾರ ಪರ್ಮಿಷನ್ ಬೇಡ. ಸುಮ್ಮನೆ ಕೆಲವರು ಪಿ ಡಿ ಒಗಳು ಅವರು ಇವೆಲ್ಲ ಬಂದು ಆ ಹ್ಞೂ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಬಂದು ಆ ಹ್ಞೂ ಅಂತಾರೆ, ಅದೆಲ್ಲ ಅವ್ರಿಗೆ ಸಂಬಳದ ಮೇಲೆ ಅವ್ರಿಗೆ ಒಗ್ಗರಣೆಗೆ ಅವ್ರು ಬರೋದಿಲ್ಲ.
ಆಯ್ತಾ? ನಾವು ಸ್ವಲ್ಪ ಗಟ್ಟಿಯಾಗಿರ್ಬೇಕಷ್ಟೇ. ಅವ್ರು ಹೇಳೋದಕ್ಕೆ ಸ್ವಲ್ಪ ತಾಳ್ಮೆಯನ್ನು ಕೇಳಬೇಕು. ಅದಕ್ಕೆ ಹತ್ತು ಪರ್ಸೆಂಟ್ ಮಾಡ್ಕೊಳ್ಳೋದಾದ್ರೆ ಅವ್ರಿಗೆ ಯಾವ ಅಲಿಲೇಷನು ಪರ್ಮಿಷನು ಅವಶ್ಯಕತೆ ಯಾವ ರೈತರು ಕೇಳೋಗಿಲ್ಲ. ಹಾಗೇನಾದರೂ ಪಿ ಡಿ ಒ ಗಿಡಿಗಳು ಕೇಳಿದ್ರೆ ರೈತರ ಮಗ ಅಂತ ಹೇಳ್ತಾ ಇದೆಯಲ್ಲಪ್ಪ ಅಂತ ಅವನಿಗೆ ನಾವು ರಿವರ್ಸನ್ನು ವಿಚಾರವನ್ನು ಹೇಳ್ಬೋದು. ಅದೊಂದು ಒಳ್ಳೆ ಇದನ್ನು ಮಾಡ್ಕೊಂಡಿದ್ದೀರಿ ನೋಡಿ, ಇದೊಂದು ಒಳ್ಳೆ ಆರಾಮಾಗಿದೆ. ಮತ್ತೆ ಇನ್ನೊಂದು, ನಿಮ್ಮ ಸ್ನೇಹಿತರು ಬಂಧುಗಳು ಯಾರಾದರೂ ಎಲ್ಲೋ ಹೋಗಿ ಸಿಟಿ ಒಳಗಡೆ ಆ ಬರ್ತ್ಡೇ ಅಥವಾ ಏನಾದ್ರು ವೆಡ್ಡಿಂಗ್ ಆ್ಯನಿವರ್ಸರಿ ಅಥವಾ ಏನೇನೋ ಮಾಡ್ಕೊಳ್ಳೋ ಬದಲು ಇಂಥ ಜಾಗದಲ್ಲಿ ಬಂದರೆ ಜಾಗ ಬಿಟ್ಕೊಡ್ತೀರಾ?
ಬಿಟ್ಕೊಡ್ತೀನಿ ಸರ್.
ಖಂಡಿತ ಖಂಡಿತ ಬಿಟ್ಕೊಡಿ. ಅದು ಒಂದು ಬದಲಾವಣೆ ಆಗಲಿ. ಇನ್ನು ಅವ್ರು ಎಲ್ಲೋ ಅಲ್ಲೊಂದು ಹತ್ತು ಸಾವಿರ ಕೊಡೋ ಜಾಗದಲ್ಲಿ ಇಲ್ಲ ಸುಮ್ಮನೆ ಒಂದು ಐದು ಸಾವಿರ ಅವ್ನು ಕೊಟ್ರು ನಿಮ್ಮ ಏನೋ ಸಣ್ಣ ಪುಟ್ಟ ಖರ್ಚಿಗೆ ಆಗ್ತದೆ. ರೈತನಿಗೆ ಒಂದು ಸೈಡ್ ಉತ್ಪನ್ನ ಬೇಕು, ಅದನ್ನ ನಾವು ಮಾಡ್ಕೊಳ್ಬೋದು. ಅದೇ ನಾವು ಕಮರ್ಷಿಯಲ್ ಆಗಲ್ಲ, ಅವರಿಗೆ ನಾವು ರಶೀದಿ ಕೊಡೋದೇನೋ ಅವಶ್ಯಕತೆ ಇಲ್ಲ. ಅದು ಫ್ರೆಂಡ್ಲಿ ಒಂದು ಸ್ನೇಹದಲ್ಲಿ ಅವರು ಅದನ್ನ ಮಾಡ್ಕೊಂಡು ಹೋಗ್ಬೋದು. ಆ ರೀತಿ ಅದು ಬೆಳಿಬೇಕು. ಒಳ್ಳೆ ಹಂಚಿ ಹಾಕಿದ್ದೀರಿ, ಭಾಳ ಚೆನ್ನಾಗಿದೆ ಈ ಹಂಚು. ಹಂಚಿನ ಕಥೆನ ಬೇಕಾದ್ರೆ ಆಮೇಲೆ ಹೇಳೋಣ. ಈಗ ಹಂಚಿನ ಕಥೆ ಹೇಳಿದ್ರೆ ಜನ ಈಗ ಆಶ್ಚರ್ಯ ಆಗ್ತದೆ. ಒಂದು ರೂಪಾಯಿಂದ ಹಿಡಿದು ಎಂಬತ್ತು ರೂಪಾಯಿ ಗಂಟ ಹಂಚಿದೆ ಆ ಜಾಗ ಒಳ್ಳೇದು. ಇದು ಚೆನ್ನಾಗಿದೆ. ಇಲ್ಲೊಂದು ನೀವು ಒಂದು ದೇವ್ರ ಏನಾದ್ರು ಒಂದು ಈ ಥರ ಮಾಡ್ಬೋದು ಅಲ್ವಾ?
ಹೆಂಚು ಕೂರಿಸಿ ಸೆಲ್ಫ್ ಹಾಕಿ ಎಲ್ಲ ಸಾಮಾನು ಇಟ್ಕೊಳ್ಳಿ.
ಸ್ವಲ್ಪ ಇಟ್ಕೊಂಡು ಒಂದು ಸಾಮಾನು ಇಟ್ಕೊಳ್ಬೋದು. ಇಲ್ಲ ನೀವು ಏನಾದ್ರು ಮೀಟಿಂಗ್ ಗೀಟಿಂಗ್ ಮಾಡುವಂಥ ಟೈಮಲ್ಲಿ ಯಾರಿಗಾದ್ರೂ ನಾವು ಅಮೃತಹಾರ ಏನಾದ್ರು ಫುಡ್ ಗಿಟ್ ಕೊಡ್ಬೇಕಾದ್ರೆ ಪ್ಲೇಟು ಗ್ಲೇಟು ಗ್ಲಾಸ್ ಎಲ್ಲ ಇಲ್ಲಿ ಇಟ್ಕೊಳ್ಬೋದು.
ಏನೋ ಪೂಜೆ ಇದ್ರೆ ಹಾಂ ಇಲ್ಲಿ ಕೊಡ್ಬೋದು. ಹೌದು,
ಅಥವಾ ಇಲ್ಲೇ ಇಟ್ಕೊಂಡು ಸರ್ವ್ನು ಮಾಡ್ಬೋದಲ್ವಾ?
ಸರ್ವ್ ಮಾಡ್ಬೋದು. ಆಮೇಲೆ ಆ ಕಡೆನೂ ಸ್ವಲ್ಪ ಎಕ್ಸ್ಟೆಂಡ್ ಆಗುತ್ತೆ.
ಸರ್ವ್ ಮಾಡು. ಹಾಂ ಹಾಂ ಅದು ಆ ಕಡೆ ಅಡುಗೆ ಮನೆ ಆ ಕಡೆಗೆ ಅಲ್ವಾ?
ಅಲ್ಲಿ ಸ್ವಲ್ಪ ಒಂದು ಮೂರು ಮೆಟ್ಲು ಹತ್ತಿ ಮೇಲೆ ಹೋಗೋ ಥರ ಆಗುತ್ತೆ.
ಹಾಂ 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 ಹಾಂ
ಅಲ್ಲಿ ನಮ್ಮದು ನಿಮ್ಮ ತೋಟದಲ್ಲಿರೋ ಥರ ಸೋಲಾರ್ ಡ್ರೈಯರ್.
ಹಾಂ ಸೋಲಾರ್ ಡ್ರೈಯರ್ ಇಲ್ಲ ಹಾಕೊಳ್ತೀರಲ್ವಾ?
ಹಾಂ, ಇಲ್ಲಿ
ಒಳ್ಳೇದು ಒಳ್ಳೇದು. ಹಾಂ ಹಾಂ ಸೋಲಾರ್ ಡ್ರೈಯರ್ ಹಾಕೊಂಡ್ರೆ ಪಶ್ಚಿಮದಲ್ಲಿ ನಿಮ್ಗೆ ಒಳ್ಳೆ ಬಿಸಿಲು ಕಾವು ಇರ್ತದೆ, ಅದನ್ನು ನೀವು ಬಳಸ್ಕೊಳ್ಬೋದು.
ಹಾಂ ಬಿಸಿಲು ಬರುತ್ತೆ. ಹಾಂ,
ಇದು ಹಾಂ ಹಾಂ
ಇದು ನಮ್ಮ ಕೊಟ್ಟಿಗೆ ಇದು. ಕೊಟ್ಟಿಗೆಗೆ ಇದೇ ರೂಫ್ ಮಾಡಿಬಿಟ್ವಿ.
ಹಾಂ ಹಾಂ
ಈ ಸರ್ವೆ ಮರ ಎಲ್ಲ ಹಿಂಗೆ ಇರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ, ನಮಗೆ ಖರ್ಚು ಕಮ್ಮಿ.
ಹಾಂ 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 ಹಾಂ
ಇಲ್ಲಿ ನೆಲ ಸರಿ ಇರಲಿಲ್ಲ, ರಿಪೇರ್ ಮಾಡಿಸ್ತಾ ಇದ್ದೀವಿ.
ಇದನ್ನೆಲ್ಲನ ಹಾಂ ಇದನ್ನ ಇಲ್ಲಿ ಯಾಕೆ ಮೇಲೆ ಎಲ್ಲ ಹಾಕ್ತೀರಿ ನೀವು?
ಹಾಂ, ಇಲ್ಲಿ ಒಂದು ಇಲ್ಲಿ ಸೆಂಟ್ರಿಂಗ್ ಹೊಡಿಬೇಕು, ಅದಕ್ಕೆ ಬಾಡಿಗೆ ಖರ್ಚು.
ಹಾಂ ಹಾಂ ಸರಿ.
ಅದು ಈ ಸರ್ವೆ ಮರ ಹಾಕ್ಬಿಟ್ಟು ಪರ್ಮನೆಂಟ್ ಸೆಂಟ್ರಿಂಗ್ ಅದು ಹಂಗೆ ಇರುತ್ತೆ.
ಹಾಂ ಈಗ ಅದು ಯಾರು ಕೊಟ್ಬಿಡೋದಾಗಿದೆ ಅಲ್ವಾ
ಅದು ಎಲ್ಲಿಗೂ ಕೆಲ್ಸಕ್ಕೆ ಬರಲ್ಲ ಅಂದ್ರೆ ತಗೊಂಡು ಹೋಗೋಕೆ ಲೋಡ್ಗೆ ಐದು ಸಾವಿರ ರೂಪಾಯಿ ಕಾಸು ಕೇಳಿದ್ರು.
ಲೋಡ್ಗೆ?
ಐದು ಸಾವಿರ ರೂಪಾಯಿ ಕಾಸು ಕಳ್ಸಕ್ಕೆ.
ಅದನ್ನ ತಗೊಂಡೋಗಿ ಹೊರಗಡೆ ಕೊಡೋಕೆ, ಅಂದ್ರೆ ಬಿಸಾಕಿ ಬಿಡೋಕೆ ಅವ್ರಿಗೆ ಐದು ಸಾವಿರ.
ಹಾಂ, ಬಿಸಾಕಿ. ಹ್ಞೂ,
ಈ ನಮ್ಮ ಹಳ್ಳಿ ಕಡೆ ಹೇಳ್ತಾರೆ, ಜಾಮೂನ್ ತಿನ್ನೋಪ್ಪ ಅಂದ್ರೆ ಕೂಲಿ ಎಷ್ಟು ಕೊಡ್ತೀಯ ಅಂತ.
ಸೊ ಅದಕ್ಕೆ ಅವರು ಈ ಐಡಿಯಾ ಮಾಡಿ ಹಿಂಗೆ ಮಾಡಿದ್ದಾರೆ. ನಮಗೆ ಲುಕ್ ಎಲ್ಲ ತುಂಬ ಇಷ್ಟ ಆಯಿತು.
ಅಲ್ಲ, ಇದನ್ನ ತಗೊಂಡೋದ್ರೆ ಇವತ್ತು ಇನ್ನೂರು ಇನ್ನೂರೈವತ್ತು ರೂಪಾಯಿ ಇದೆ ಒಂದು ಪೋಲ್ಸು.
ಹ್ಞೂ,
ಅದನ್ನ ತಗೊಂಡೋಗಕ್ಕೆ ಅವನು ಕೂಲಿ ಕೊಡ್ಬೇಕಂದ್ರೆ ನಮ್ಮ ಹಳ್ಳಿಯವ್ರು ಹೇಳೋದು ಕರೆಕ್ಟೇನೆ.
ಕರೆಕ್ಟ್.
ಜಾಮೂನ್ ತಿನ್ರೋ ಹುಡುಗ್ರ ಅಂದ್ರೆ ಕೂಲಿ ಎಷ್ಟು ಕೊಡ್ತೀಯ ಅಂತ. ನಿಜನೇ ಅದು ಹಳ್ಳಿಯವ್ರು ಹೇಳೋದು. ಆ ನೋಡಿ, ಇದು ಇಲ್ಲಿ ಇಲ್ಲಿ ದನಗಳಿಗೆ ಯಾವ ತರ ಮಾಡ್ಬೇಕು ಅಂತಿದ್ದೀರಿ?
ಆಮೇಲೆ ಇಲ್ಲಿ ಒಂದು ಬೌಂಡ್ರಿ ಮಾಡಿಕೊಂಡು ಇಲ್ಲಿ ಈ ಕಡೆ ಬೌಂಡ್ರಿ ಸಣ್ಣದಾಗಿ ಮಾಡಿಬಿಟ್ಟು ಇಲ್ಲಿ ಫ್ರೀಯಾಗಿ ಬಿಟ್ಬಿಡೋಣ ಅಂತ.
ಹಾ, ಇದ್ರೊಳಗಡೆ.
ಇದರೊಳಗೆ ಮೂರು.
ಹಾ, ಈಗ ಇರೋದು ಮೂರು ಮೂರು ಆರಾಮಾಗಿ ಇರ್ಬೋದು ಇಲ್ಲಿ ಅಲ್ವಾ?
ಹಾಂ, ದಿನಕ್ಕೊಂದು ಐನೂರು ಹೆಜ್ಜೆ ಇಡಬೇಕು ಒಂದು ದನ ಅಂತಾರಲ್ಲ, ಫ್ರೀಯಾಗಿ ಬಿಟ್ಟಿದ್ರೆ ಅದು ಓಡಾಡುತ್ತೆ.
ಹಾ, ಹೌದೌದು. ಸ್ವಲ್ಪ ಇಲ್ಲೇ ಓಡಾಡ್ಕೊಂಡು ಮೇಯ್ಕೊಂಡು.
ಅಲ್ಲಲ್ಲಿ ನೀರು ಮೇವು ಇಟ್ಟಿರ್ತೀವಿ, ಅದ್ರ ಪಾಡಿಗೆ ಅದು ಬೇಕಂದಾಗ ಎದ್ದೇಳುತ್ತೆ, ತಿನ್ನುತ್ತೆ, ಹೋಗುತ್ತೆ.
ಹಾ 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 ಇದು ಚೆನ್ನಾಗಿದೆ. ಮತ್ತೆ ಇದು ಯಾವುದೇ ಕಾರಣಕ್ಕೂ ಇದು ಏನು ಸಮಸ್ಯೆ ಏನಾಗಲ್ಲ, ಗಟ್ಟಿಯಾಗಿರುತ್ತೆ.
ಏನೂ ಆಗಲ್ಲ ಆಗಲ್ಲ. ಹೌದು
ಮತ್ತೆ ಅವಕ್ಕೂ ಒಂಥರ ತಂಪು ಇರುತ್ತೆ ಇದು, ಅವಕ್ಕೆ ಒಂದು ಇದಾಗ್ತದೆ.
ಹೌದು ಹೌದು,
ಮತ್ತೆ ನೀವು ಬೇಕಾದ್ರೆ ಇದಕ್ಕೊಂದು ಸ್ವಲ್ಪ ಬಣ್ಣ ಗಿಣ್ಣ ಹೊಡೆದ್ಬಿಟ್ರೆ, ಈಗ ನೀವು ಅವನಿಗೆ ಐದು ಸಾವಿರ ಕೊಡೋ ಬದಲು ಅದೇ ದುಡ್ಡಿನಲ್ಲಿ ಬಣ್ಣ ಹೊಡೆದ್ಬಿಡಿ, ಇನ್ನೂ ಒಂದು ಹತ್ತು ವರ್ಷ ಜಾಸ್ತಿ ಇರ್ತದೆ.
ಇನ್ನೂ ಚೆನ್ನಾಗಿ ಆಯಿತು, ಜಾಸ್ತಿ.
ಅವ್ರು ಮೂವತ್ತೈದಾರೆ, ಇನ್ನೂ ಒಂದು ಹತ್ತು ವರ್ಷ ಎಕ್ಸ್ಟ್ರಾನೇ ಇರ್ತದೆ.
ಹೌದು,
ಅವ್ರ ದನಗಳಿಗೆ ನೋಡೋಕೆ ಒಂಥರ ಒಂದು ಇದಾಗಿರುತ್ತೆ. ಮತ್ತೆ ಇದು ಒಳ್ಳೆ ಗಾಳಿ ಹೊರಕ್ಕೆ ಕಿಟಕಿ ಎಲ್ಲ.
ಕಿಟಕಿ.
ಇದೇನು ಬಾಕ್ಸ್ ಮಾಡಿದಿರಿ?
ಇದು ಹಸುದು ಏನಾದರೂ ಈಗ ಹಾಲು ಕರಿಯೋಕ್ಕೆ ಕೈಗೆ ಹಚ್ಕೊಳ್ಳೋ ಎಣ್ಣೆ, ಆ ಥರ ಏನಾದ್ರು ಸ್ವಲ್ಪ ತರದು ಇಟ್ಕೊಳ್ಳೋ.
ಎಣ್ಣೆ. ಹಾ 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 ಸರಿ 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 ಸರಿ. ಈ ಇದು ಬಾಕ್ಸು ಹಾಲು ಕರಿಯೋ ಟೈಮ್ನಲ್ಲಿ ಹಸುಗಳಿಗೆ ನಾವು ಎಣ್ಣೆ ಒಂದೊಂದ್ಸಲ ಬರೀ ಚೊಂಬು ತಂದಿರ್ತೀವಿ ಹಾಲು ಕರಿಯೋಕೆ, ಎಣ್ಣೆ ಮರ್ತಿರ್ತೀವಿ.
ಹಾಂ ಹಾಂ, ಆವಾಗ ಇಲ್ಲೇ ಇರುತ್ತೆ, ಇಲ್ಲೇ
ಅಂತ ಟೈಮ್ನಲ್ಲಿ ಇಲ್ಲೇ ಇಟ್ಬಿಡ್ಬೋದು. ಮತ್ತೆ ಇನ್ನು ನಾವು ಏನಾದ್ರು ಬೈ ಚಾನ್ಸ್ ನಮ್ಮ ನಾಟಿ ಹಸುಗಳಾಗಿರೋದ್ರಿಂದ ಅವಕ್ಕೆ ಏನೋ ಸಣ್ಣ ಪುಟ್ಟ ಗಾಯದಾದ್ರೆ ಬೇವಿನ ಎಣ್ಣೆನೂ ಇಟ್ಕೊಳ್ಬೋದು.
ಬೇವಿನ ಎಣ್ಣೆ. ಹಾಂ,
ಆಮೇಲೆ ನಾವು ಸ್ವಲ್ಪ ಅರಿಶಿನದ ಪುಡಿ ಎಲ್ಲ ಇಲ್ಲಿ ಇಟ್ಕೊಳ್ಬೋದು, ಇನ್ನು ಇಟ್ಕೊಳ್ಬೋದು.
ಎಲ್ಲೂ ಹುಡ್ಕೋದು ಸಮಸ್ಯೆ ಇರಲ್ಲ,
ಇನ್ನು ಏನೇ ಒಂದು ಸಣ್ಣ ಸಣ್ಣ ಟೂಲ್ಸ್ ಏನಾದ್ರು ಬೇಕಾದ್ರೆ ಇನ್ನ ಸೇಫ್ಟಿಯಾಗಿ ಇಲ್ಲಿ ಇಟ್ಕೊಳ್ಬೋದು, ಇಲ್ಲಿ ಇಟ್ಕೊಳ್ಬೋದು.
ಇಲ್ಲೇ ಇರುತ್ತೆ. ನಮ್ಮ ಕೊಟ್ಟಿಗೆಗೆ ಬೇಕಾಗೋದೆಲ್ಲ ಅಲ್ಲೇ ಇರುತ್ತೆ. ಅಲ್ಲೊಂದಿದೆ ಅಲ್ಲೊಂದಿದೆ.
ಹಾಂ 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 ಒಳ್ಳೆ ಐಡಿಯಾ. ಇದೆಲ್ಲ ಮಾಡುವಾಗಲೇ ಯೋಚನೆ ಮಾಡಿ ಮಾಡ್ತೀರಲ್ವಾ?
ಆಮೇಲೆ ಬಾಕ್ಸ್ ಮಾಡ್ಸೋಕೆ ಬೇರೆ ಖರ್ಚಾಗುತ್ತೆ, ಅದ್ರ ಬದಲು ಇಲ್ಲೇ
ಹೌದು ಹೌದು, ಎಕ್ಸ್ಟ್ರಾ ಎಕ್ಸ್ಟ್ರಾ. ಹಾಂ ಹೌದು ಹೌದು ಹೌದು. ಮತ್ತೆ ಅದು ಮಾಡದೇ ಇದ್ರೆ ಏನಾಗ್ತದೆ, ನಾವು ಮರ್ತೋಗ್ಬಿಡ್ತೀವಿ ಎಲ್ಲಿ ಇಡೋದು ಏನು ಮಾಡೋದು ನಮಗೂ ಗೊತ್ತಾಗಲ್ಲ. ಇದು ನೀರಿನ ತೊಟ್ಟಿನ ಹಂಗೆ ಉಳಿಸ್ಕೊಂಡಿದ್ದೀರಿ, ಇದೊಂದು ಇದೆ.
ಉಳಿಸ್ಕೊಂಡಿದ್ವಿ.
ಓ, ಇಲ್ಲೊಂದು ಬಾಕ್ಸ್ ಮಾಡಿದ್ದೀರಿ.
ಇಲ್ಲೊಂದು ಬಾಕ್ಸ್
ಹಾಂ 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 ಇಲ್ಲಿ ಇದೇನು ಈ ರೂಮ್ ಒಳಗಡೆ
ಇಲ್ಲಿ ಇವಾಗ ಸದ್ಯಕ್ಕೆ ನಮ್ಮ ಎರಡು ಮಾಡೋಣ.
ಇಲ್ಲೊಂದು ಹುಂಜ ಇದೆ ಅಲ್ವಾ?
ಹಾಂ, ಇದು ಒಂದು
ಇದು ಒಂಥರ ಆಕರ್ಷಣೆ ಆಗಿದೆ ಹುಂಜ ಇದು. ಈಗ ಇಲ್ಲಿ ನೀವು ಮಾಡ್ಬೇಕಾದ್ರೆ ಕುರಿ ಮತ್ತೆ ಮೇಕೆ ಎರಡನ್ನೂ ಮಾಡ್ತೀರಿ.
ಎರಡು ಮಾಡೋಣ ಅಂತ.
ಅಂದ್ರೆ ಈಗ ಒಬ್ಬ ರೈತ ಕೃಷಿ ಮಾಡ್ಕೊಳ್ಳೋದ್ರ ಜೊತೆಗೆ ಆ ಕೃಷಿ ಭೂಮಿಯಲ್ಲೇ ಮನೇನೂ ಕಟ್ಕೊಳ್ಬೋದು, ಹಸು ಸಾಕೊಳ್ಬೋದು, ನಾಟಿ ಕೋಳಿ ಸಾಕ್ಬೋದು, ಆಡ್ ಸಾಕ್ಬೋದು, ಕುರಿ ಸಾಕ್ಬೋದು, ಮೀನು ಸಾಕೊಳ್ಬೋದು, ನಾಯಿಗಳನ್ನ ಸಾಕೊಳ್ಬೋದು, ಮತ್ತೆ ಬೆಕ್ಕಿದೆ,
ನಾಯಿ ಬೆಕ್ಕಿದೆ. ನಮ್ಮ ಅಜೋಲ ಗುಂಡಿಯಲ್ಲಿ ಒಂದು ಸಣ್ಣ ಟರ್ಟಲ್ ಇದೆ, ಇದು ಆಮೆ ಇದೆ.
ಆಮೆ ಇದೆ. ಇನ್ನು ಮೊಲ ಏನಾದ್ರು ಸಾಕೋ ಐಡಿಯಾ ಮಾಡಿದೀರಾ?
ನೆಕ್ಸ್ಟ್ ಮೊಲ ತರಬೇಕು.
ಮೊಲ ಅದೇ ಒಂದು, ಯಾಕೆಂದ್ರೆ ಎಲ್ಲ ಇರ್ಬೇಕು ಅವ್ರ ಹತ್ರ.
ಹೌದು
ನೋಡಿ ಈ ಜಾಗವನ್ನೆಲ್ಲ ನೀವು ಇವಾಗ ಇದನ್ನ ಇದನ್ನ ಉಪಯೋಗಿಸ್ಬೋದು.
ಹೌದು,
ತುಂಬಾ ನೆಕ್ಸ್ಟು ಇದೆಲ್ಲ ಇದೆ. ಹ್ಮ್ ಆಮೇಲೆ ಅದೇ ರೀತಿ ನೋಡಿ ಇಲ್ಲಿ ಒಂದು ಮೂರು ಪಪ್ಪಾಯಿ ಗಿಡ ಬಹಳ ವಿಶೇಷವಾಗಿದೆಯಲ್ಲ ಅಲ್ವಾ?
ಇದು ಪಪ್ಪಾಗಿ ನೆಟ್ಟಿದ್ದೆ ಆ್ಯಕ್ಚುಲಿ.
ಹಾ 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 ಹಾ
ನಾನು ಫೋನಲ್ಲಿ ನಮ್ಮ ಹಳೆ ಸ್ಟಾಫಿಗೆ ಎರಡು ಒಂದಿದ್ದು ಇಲ್ಲಿ ಫೋನ್ ನೆಟ್ಟಿದ್ದು ಇಲ್ಲಿ.
ಹಾ ಎಲ್ಲಿ? ಹಾ ಎಲ್ಲಿ ಅದು ಆಗುತ್ತೆ ಅದು.
ಈ ಮೂರು ಗಿಡಕ್ಕೂ ನೀವು ಒಂದು ಬಕೆಟ್ ನೀರು ಕೊಟ್ಟಿಲ್ಲ, ಗೊಬ್ಬರ ಕೊಟ್ಟಿಲ್ಲ, ಇನ್ನೂ ತೊಂದರೆ ಕೊಟ್ಟಿದ್ದೀವಿ ಹೆಂಚೆಲ್ಲ ಕೂರಿಸಿ.
ಹಾ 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 ಅದೇ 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 <laughs> ನೋಡಿ, ಆದ್ರೂ ಅದು ಹಣ್ಣು ಕೊಡ್ತಾ ಇದೆ ಅದು. ಹಾ ಅದೇ ಹೇಳಿದ್ದು ನಾವು ಏನಾಗ್ತದೆ, ಇದು ನಮ್ಮ ಭಾಷೆ ಸಮಸ್ಯೆ ಏನಂದ್ರೆ ಕೆಲವೊಮ್ಮೆ ಕೆಲಸಗಾರದು ತೊಂದರೆ ಆಗ್ತದೆ.
ಹಾಂ
ಬಟ್ ಅದರಿಂದ ಒಂದೇನು ಅನುಭವ ಆಯ್ತು ಅಂತ ಹೇಳಿದ್ರೆ ನಮಗೆ ಈಗ ಏನು ಆಗದೆ ಇದ್ರು ಪಪ್ಪಾಯಿ ಬರ್ತದೆ, ಪಪ್ಪಾಯಿ ನೀರು ಕಮ್ಮಿ ಸಾಕು.
ಹೌದು,
ಅದು ಒಂದು ಒಳ್ಳೆ ಐಡಿಯಾ ಮಾಡಿದ್ದೀರಿ. ಆಮೇಲೆ ಇದು ಮನೆಗೆ ಹೋಗೋಕೆ ದಾರಿ ಇದೆ.
ದಾರಿ ಇದು.
ನೀವು ತೋಟ ಮಾಡುವಾಗಲೇ ಹೇಳಿದ್ರಿ ನಮ್ಗೆ ಇಲ್ಲಿ ದಾರಿ ಬಿಟ್ಬಿಡಿ ಅಂತ, ಈ ದಾರಿ ಬಿಟ್ಟಿದ್ದೀವಿ.
ಹಾಂ, ದಾರಿ. ಹೌದು, ಇಲ್ಲಿ ಇನ್ನೂ ರೆಡಿ ಮಾಡ್ಕೊಳ್ಬೇಕು.
ಇದು ಅಜೋಲಾನ? ಇದು ಎಷ್ಟು ಟೈಮ್ ಆಯ್ತು ಇದು ಮಾಡಿ?
ಹೌದು, ಅಜೋಲ ಗುರು. ಇದು ಒಂದು ಆಗಸ್ಟಲ್ಲಿ ಮಾಡಿದ್ದು ಗುರು, ಆಗಸ್ಟಲ್ಲಿ.
ಹಾಂ, ಇದನ್ನ ಏನೇನು ಪ್ರಾಣಿಗಳು ಬಳಸ್ತವೆ ಇದನ್ನ?
ನಮ್ಮ ಕೋಳಿಗಳಂತೂ ನಾನ್ ಸ್ಟಾಪ್ ತಿಂತಾ ಇರ್ತವೆ.
ಕೋಳಿಗಳು ಚೆನ್ನಾಗಿ ತಿಂತವೆ, ಅವೇ ಬಂದು ತಿಂತವೆ.
ನಾವು ಅಲ್ಲಿ ಹಾಕೋದು ಮಾತ್ರ ಅದೇ ಇಲ್ಲಿ ಬಂದು ತಿನ್ಕೊಂಡು ಹೋಗುತ್ತೆ.
ಹಾಂ ಹಾಂ ಹಾಂ
ಅದು ನಮ್ಮ ಖಾಲಿನೇ ಆಗಲ್ಲ. ಅದು ತಿಂದು ಇವತ್ತು ಎಷ್ಟೇ ತಿಂದರೂ ನಾಳೆ ಸ್ವಲ್ಪ ತುಂಬ್ಕೊಂಡ್ಬಿಡುತ್ತೆ.
ತುಂಬ್ಕೊಳ್ತೆ. ಹಾಂ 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 ಹಾಂ
ಕುರಿ ದನನೂ ತಿನ್ನುತ್ತೆ ಅಂತಾರೆ.
ಹಾಂ ಹಾಂ ಹಾಂ
ನಮ್ಮದು ಅಷ್ಟು ಇಷ್ಟಪಡ್ತಾ ಇಲ್ಲ. ಅದು ನೀವು ಇವತ್ತು ಹೇಳಿದ್ರಲ್ಲ, ಅದು ಸ್ವಲ್ಪ ಡ್ರೈ ಆದಮೇಲೆ ಕೊಟ್ಟು ನೋಡ್ತೀನಿ.
ಹಾಂ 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 ಟ್ರೈ ಮಾಡಿ ಅದನ್ನು ಕೊಡಿ, ಅದೊಂದು ತುಂಬ ಇದಾಗ್ತದೆ.
ಅದು ಒಳ್ಳೆ ಪ್ರೋಟೀನ್ ಅಂತ ಹೇಳ್ತಾರಲ್ಲ.
ಹೌದೌದು ಹೌದು ಹೌದು. ಅದೇ ಅದೇ ಅವ್ರಿಗೆ ಜನರಿಗೆ ಅದು ಅಜೋಲ ಅಂತ ಗೊತ್ತಿಲ್ಲ. ಯಾವಾಗ ಇವ್ರು ಕಮರ್ಷಿಯಲ್ ಮಾರೋಕೆ ಶುರು ಮಾಡಿದ್ರು, ಏ ನಮ್ಮೂರಲ್ಲಿ ಇದು ಇದೆ ಕಣಯ್ಯ ಅಂದ್ಬಿಟ್ಟು ಇದು ಮಾಡಿದ್ರು.
ಹ್ಞೂ
ಇದು ಯಾವುದು ನಾಯಿ ಮರಿ?
ನಮ್ದು ಅದೆರಡು ಡಾಬರ್ ಮ್ಯಾನು, ಕಪ್ಪದು ಗಂಡು, ಬ್ರೌನ್ದು ಹೆಣ್ಣು.
ಹಾಂ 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 ಹಾಂ.
ಈಗ ಎರಡು ಅದು ಹತ್ತು ತಿಂಗಳು, ಹಾಂ ಹತ್ತು ತಿಂಗಳು, ಇದು ಒಂಬತ್ತು ತಿಂಗಳು.
ಓ, ಈಗ ನಾಯಿನೂ ಇದೆಯಲ್ಲ ಈಗ? ಹಾಂ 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 ಹಾಂ. ಏನು ನೀವು ಕೆಲವು ನನಗೇನು ಇಂಗ್ಲೀಷ್ ನೇಮ್ ಎಲ್ಲ ಗೊತ್ತಿಲ್ಲ, ಬರೀ ಆಂಜನೇಯ ಮಾತ್ರ ನೋಡೋಣ ಬನ್ನಿ.
ನನ್ನ ಮಗಳ ಹೆಸರಿಟ್ಟಿದ್ದಾಳೆ ಮಿಕ್ಕಿ ಮಿನ್ನಿ ಅಂತ, Mickey Mouse Minnie Mouse ಹೆಸರಿಟ್ಟಿದ್ದಾಳೆ.
ಹಾಂ, ಏನು Mickey Minnie. ಓ ಹಾಗೆ ಹಾಗೆ. ನಮ್ಮ ಕೆ ಜಿ ಎಫ್ ಅಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಅವರು ಕಾಫಿ ಟೀ ಅಂತ ಇಟ್ಟಿದ್ದಾರೆ.
ಹ್ಞೂ
ಈ ಸೌಂಡ್ಗೆ ಸೌಂಡ್ಗೆ ಯಾರು ಬರಲ್ಲ, ಏನು ಕಚ್ಚಲ್ಲ.
ಬರಲ್ಲ.
ಇದು ಸೌಂಡು. ಈ ಸೌಂಡ್ ಕೇಳಿದ್ರೆ ಒನ್ ಟೂ ತ್ರೀ ಬಂದ್ಬಿಡ್ತದೆ ಯಾರು ಈ ಸೌಂಡ್ ಬೇಕು. ಇಲ್ಲಿ ನಮ್ಮ ಲೇಬರ್ ಕೊಡ್ತಾರೆ, ಯಾಕೆಂದ್ರೆ ಅವ್ರಿಗೂ ಅದು ಜನರು ಮೈಂಡ್ ಹೋಗ್ಬೇಕು.
ಇದು ನಮ್ಮ, ಹಾಂ ಹೌದು ಹೌದು, ಸ್ನಾನದ ರೂಮು.
ಹಾ ಹಾ, ಇದು ಸ್ನಾನದ ರೂಮು ಅಂದ್ರೆ ಕೆಲಸದವರು.
ಇಲ್ಲಿ ನನಗಿಷ್ಟ ಏನು ಅಂದರೆ ಇದು ರೂಫು ನಮ್ಮ ಸೀಬೆಕಾಯಿ ಮರ.
ಹಾ, ಸೀಬೆಕಾಯಿ ಮರನೇ ರೂಪು. ಓಹೋ, ಬಹಳ ಚೆನ್ನಾಗಿದೆ ಇದು.
ಸ್ನಾನ ಮಾಡಿ ಒಂದು ಹಣ್ಣು ತಿನ್ಕೊಂಡು ಹೋಗ್ತಾರೆ.
ಹಾ ನೋಡಿ ಇಲ್ಲಿ, ಹಾ ಹಾ ಇಲ್ಲಿ ಡ್ರಮ್ಮಲ್ಲಿ ನೀರು ಇಟ್ಕೊಳ್ಳೋದು.
ಈಗ ಡ್ರಮ್ಮಲ್ಲಿ ನೀರು ಮೇಲೆ ಟ್ಯಾಂಕ್ ಇದೆ.
ಇದು ಒಂಥರ ಓಪನ್ ಬಾತ್ರೂಮ್, ಏನೋ ಓಪನ್ ಸ್ನಾನ ಮಾಡೋಕೆ ಇದು ಜಾಗ.
ಹಾಂ ಓಪನ್ ಜಾಗ
ಪರಿಸರದ ಜೊತೆಲಿ ನೋಡಿ, ಇಲ್ಲಿ ಸ್ನಾನ ಮಾಡುವಾಗ್ಲೂ ನಮ್ಗೆ ಪರಿಸರ ಜೊತೆಲಿ ಇರ್ಬೇಕು.
ಜೊತೆಲಿ
ಹಾ, ಮತ್ತೆ ಡ್ರಮ್ಗಳು ನೀರೆಲ್ಲ ಇದೆಲ್ಲ ನಾವು ಅನಿವಾರ್ಯ.
ಇಲ್ಲಿದೆ,
ಈಗ ನಾವು ಪ್ಲಾಸ್ಟಿಕ್ ಇಂಥ ಜಾಗದಲ್ಲೆಲ್ಲ ಬಳಸಲೇಬೇಕು, ಬೇರೆ ಏನು ನಮಗ್ ದಾರಿ ಇಲ್ಲ.
ಬಳಸ್ತೇವೆ.
ಆಹಾರಗಳು ಬಳಸುವಾಗ ಮಾತ್ರ ಪ್ಲಾಸ್ಟಿಕ್ ಬಳಸ್ಬೋದು, ಈ ತರ ಸ್ನಾನಕ್ಕೆಲ್ಲ ಇದನ್ನ ಬಳಸ್ಬೋದು. ಬಿಸಿ ನೀರಿಗೆ ಪ್ಲಾಸ್ಟಿಕ್ ಬಳಸಬಾರ್ದು, ತಣ್ಣೀರೇ ತುಂಬಾ ಒಳ್ಳೇದು.
ಹೌದು,
ನೋಡಿ, ಇದಕ್ಕೆ ಮೇಲೆ ರೂಪ್ ಹಾಕಿದ್ರೆ ಅಂತ ಒಂಥರ ಬಯಲು ವಾತಾವರಣದಲ್ಲಿ ಸ್ನಾನ ಮಾಡ್ಬೇಕಾಯ್ತು.
ಮುಚ್ಚಿಟ್ಟಂಗಾಗುತ್ತೆ. ಹಾಂ ಹಾಂ ಓಪನ್
ಇದು ಇವಾಗ ಓಪನ್ ನೋಡಿ, ಆಕಾಶ ನೋಡ್ಕೊಂಡು ಆಕಾಶ ಸ್ನಾನ ಅಂತ ಹೇಳ್ತಾರ, ಹೇಳ್ಬೋದಾ? ಸೂರ್ಯ ಸ್ನಾನ ಅಂತ ಹೇಳ್ಬೋದು. ಎಣ್ಣೆ ಹಾಕ್ಬಿಟ್ಟು ಇಲ್ಲಿ, ಓ ಬೇರೆ ಒಳ್ಳೆ ಐಡಿಯಾ ಇದು. ಈಗ ಎಣ್ಣೆ ಹಾಕ್ಬಿಟ್ಟು ನಾವು ಹೊರಗಡೆ ಯಾರು ಕಾಣಬಾರ್ದು ಅಂತಂದ್ರೆ ಬಾಗ್ಲಾಕೊಂಡು ನಿಲ್ಕೊಂಡ್ರೆ ಸೂರ್ಯನಿಗೆ ಚೆನ್ನಾಗಿ ಸಿಗುತ್ತೆ, ಮಡ್ವಾತ್ ಮಾಡ್ಕೋಬಹುದು.
ಆಯಿತು. ಹೌದು,
ಮತ್ತೆ ಆಮೇಲೆ ನಾವು ಸೆಲ್ಫ್ ಎನಿಮಾ ಒಂದು ಸೆಲ್ಫ್ ಎನಿಮಾ ಇಲ್ಲಿ ಮಾಡ್ಕೊಂಡು ಬಾತ್ರೂಮ್ಗೆ ಆ ಕಡೆ ನಾವು ಹೋಗ್ಬೋದು ಅಲ್ವಾ?
ಮಾಡ್ಕೊಬೋದು. ಹೌದು ಹೌದು ಹೌದು.
ಚೆನ್ನಾಗಿದೆ ಇದು. ಎಣ್ಣೆ ಗಿಣ್ಣೆ ಹಚ್ಕೊಂಡು ಒಂದು ಅರ್ಧ ಗಂಟೆ ಒಂದು ಗಂಟೆ ಇರ್ಬೇಕಾದ್ರೆ.
ಇನ್ನೂ ಸ್ವಲ್ಪ ಕೆಲಸ ಇದೆ, ಅದು ರೆಡಿ ಆದ್ಮೇಲೆ ರೆಡಿ.
ಹಾ ಹಾ ಓಪನ್ ಮುಚ್ಚಬೇಡಿ.
ಮುಚ್ಚಲ್ಲ ಮುಚ್ಚಲ್ಲ.
ಹಾ ಮುಚ್ಚಬೇಡಿ. ಮುಚ್ಚದೆ ಅಂದ್ರೆ ಅದು ಒಂದು ಸ್ಪೆಷಲ್ ಇರಬೇಕು. ಈಗ ನಿಮ್ ತೋಟಕ್ಕೆ ಬಂದಾಗ ಅವ್ರಿಗೆ ಏನೋ ಒಂದು ಹೊಸದಾಗಿ ಸ್ಪೆಷಲ್ ಕಾಣಬೇಕು.
ಹಾಂ ಹೌದು.
ಮತ್ತೆ ಇದೆಲ್ಲ ಬಿಡಿ. ಆಮೇಲೆ ಇದೊಂದು ಹೊಂಗೆ ಗಿಡ, ಅದು ಬಹಳ ಚೆನ್ನಾಗಿದೆ ಇದು.
ಹಾಂ
ಆಮೇಲೆ ಇಲ್ಲಿ ಇವರು ಕೆಲಸದವ್ರು ಇರ್ಲಿಕ್ಕ ಇದು.
ಇಲ್ಲಿ ನಮ್ಮ, ಹೌದು, ನಮ್ಮ ಸ್ಟಾಫ್ ರೂಮು.
ಹಾ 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 ನೋಡಿ, ಕೆಲಸದವ್ರಿಗೆ ಇರ್ಲಿಕ್ಕೆ ನಾವು ಅವ್ರಿಗೆ ಒಂದು ಅನುಕೂಲ ಮಾಡ್ಕೊಡ್ಬೇಕು. ಸ್ವಲ್ಪ ತೆಗಿಯಪ್ಪ ಒಳಗಡೆ. ಅವ್ರಿಗೆ ಅನುಕೂಲ ಮಾಡಿಕೊಟ್ಟಷ್ಟು ನಾವು ನಾವು ನಮ್ಗೆ ಅವರು ಅನುಕೂಲ ಮಾಡ್ಕೊಡ್ತಾರೆ.
ಅವ್ರು ನಮಗೆ ಅನುಕೂಲ ಮಾಡಿಕೊಡ್ತಾರೆ.
ಯಾಕೆಂತಂದ್ರೆ ಅವ್ರು ಪಾಪ ಇಂಥ ಮನೆಗಳಲ್ಲಿ ಪಾಪ ಅವ್ರು ವಾಸನೆ ಮಾಡಿರಲ್ಲ, ಅವ್ರಿಗೆ ಇಂಥ ಮನೆಗಳೇ ಇರಲ್ಲ.
ಹೌದು
ಆದ್ರೆ ನಾವು ಇಂಥ ಮನೇಲಿ ಅವ್ರಿಗೆ ಇಟ್ಟು ಅವ್ರಿಗೆ ಅಲ್ಲಿ ಅಡಿಗೆ ಮನೆ ಎಲ್ಲ ರೌಂಡ್ ಹಾಕಪ್ಪ, ಇಂಥ ಅಡಿಗೆ ಮನೆ ಇಂಥ ಜಾಗ ಎಲ್ಲ ನಾವು ಅವ್ರಿಗೆ ಕೊಟ್ಟಾಗ ಏನಾಗ್ತದೆ, ಅವರು ಆ ಪ್ರೀತಿಗಾದ್ರೂ ಅವ್ರು ಇದನ್ನ ಚೆನ್ನಾಗಿ ಕೆಲಸ ಮಾಡ್ತಾರೆ. ನೋಡಿ ಎಷ್ಟು ಮೇಲೆ ವಾತಾವರಣ ನೋಡಿ ಎಷ್ಟು ಚೆನ್ನಾಗಿದೆ, ಆ ಮೇಲ್ಗಡೆ ರೂಫ್ ಎಲ್ಲ ಚೆನ್ನಾಗಿದೆ, ಮತ್ತೆ ಆ ನೆಲ ನೋಡಿ ಅದು ಎಷ್ಟು ಚೆನ್ನಾಗಿದೆ. ಮ ಯಜಮಾನ್ತಿ ಬಂದ್ಲು, ಯಾಕೆ ಹೋದ್ರಿ ಮನೆ ಒಳಗಡೆ ಅಂತ ಕೇಳಕ್ಕೆ, ಹಾ ನೋಡು ಮನೆ ಒಳಗಡೆ ಹೋಗ್ಬಿಟ್ಟಿದ್ದಾರೆ ಅಂತ ಅವಳಿಗೆ ಕೇಳಕ್ ಬಂದಿರೋದು ಅವಳಿಗ. ನೋಡಿ ಮನೆ ಎಷ್ಟು ನೀಟಾಗಿ ಕ್ಲೀನಾಗಿ ಇಟ್ಟಿದ್ದಾರೆ. ಆಮೇಲೆ ಅವ್ರಿಗೆ ಇಲ್ಲಿ ಉಪಯೋಗಿಸೋಕ್ಕೆ ಇದು ಟಾಯ್ಲೆಟು ಈ ಥರ ಎಲ್ಲ ಮಾಡಿದ್ದಾರೆ.
ಟಾಯ್ಲೆಟ್
ಹ್ಮ್ ಚೆನ್ನಾಗಿದೆ. ಹಾ ಕ್ಯಾ ನಾಮ್ ಕ್ಯಾ ಕ್ಯಾ ನಾಮ?
ಜಾಸ್ತಿ ಮಾಡಿದ್ಮೇಲೆ ಹಾವು ಬರ್ಬೋದು ಅಂತ ಹೇಳಿ ಮೆಶ್ ಮಾಡಿಸಿದ್ವಿ.
ಹಾಂ ಹೌದೌದು. ಹಾಂ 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 ಹಾಂ
ಇದು ವೇಸ್ಟ್ ಆಗಲಿ, ನಾವು ಕೋಳಿ ಫ್ರೀಯಾಗಿ ಬಿಡೋದ್ರಿಂದ ತರಕಾರಿ ಬೆಳೆ ಜಾಗಕ್ಕೆ ಪ್ರೊಟೆಕ್ಷನ್ ಮಾಡ್ಕೊಂಡಿದ್ವಿ.
ಇಲ್ಲಿ ಇಲ್ಲಿ ಬಿಟ್ಕೊಳ್ಬೋದು ಇಲ್ಲಿ.
ಹಾಂ, ಇಲ್ಲಿ ತರಕಾರಿ ಬೆಳ್ಕೊತಾರೆ.
ಹಾಂ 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 ಕೋಳಿ ಹೊರಗಡೆ ಬಿಡೋದ್ರಿಂದ ತರಕಾರಿ ಸೇಫ್ ಆಗಲಿ ಅಂತ ನೀವು ಇದನ್ನ ಮಾಡ್ಕೊಂಡಿದ್ದೀರಿ ಇಷ್ಟಾಗ್ಲ.
ಹಾಂ,
ಇಲ್ಲಿ ಈಗ ಕಬ್ಬು ಇದೆ ಅಲ್ವಾ?
ಕಬ್ಬಿದೆ, ಕಬ್ಬಿದೆ. ಇಲ್ಲಿ ನೀವು ಹಾಕಿದ್ದು ತೊಂಡೆಕಾಯಿ ಗಿಡ, ಈಗ ಸುಮಾರಷ್ಟು ಒಂದು ಐದು ಕೆ ಜಿ ತೊಗೊಂಡೋಗಿದ್ದೀವಿ ತೊಂಡೆಕಾಯಿ.
ಹಾಂ ತೊಂಡೆಕಾಯಿ ಗಿಡ. ಹಾಂ ತೊಂಡೆಕಾಯಿ.
ಹಾಂ,
ಓ ಒಂದು ಗಿಡದಲ್ಲಿ ಐದು ಕೆ ಜಿ ಈಗಲೇ ಬಂತು.
ಬ ಈಗ ಬಂದು ತಿಂದಿದ್ದೀವಿ.
ಹಾಂ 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 ಫ್ಯಾಷನ್ ಫ್ರೂಟ್ ಅದು.
ಇಲ್ಲಿ ಪ್ಯಾಷನ್ ಫ್ರೂಟ್ ಬಂದಿದೆ.
ಹಾಂ ಅದು ಹಾಕಿ ಒಂದು ಅದೇ ಅದು ಏಳು ತಿಂಗಳು ಎಂಟು ತಿಂಗಳು ಆಯಿತು ಅಷ್ಟೇ.
ಹಾಂ ಹಾಂ
ಅದೇ ನೀವು ಮಾಡಿರೋದನ್ನ ಚಪ್ರ ಮಾಡಿ ಉಳಿಸ್ಕೊಂಡಿದ್ದೀರಲ್ಲ, ಅದು ಗ್ರೇಟು.
ಹಾಂ. ಈಗ ನಾವು ನೆಕ್ಸ್ಟ್ ಪ್ಲ್ಯಾನ್ ಮಾಡಿರೋದೇನು ಅಂದರೆ, ಈ ಇದು ಹಾಳಾಗೋ ಮುಂಚೆ ಇದು ಪಕ್ಕನೇ ಒಂದು ಅಗಸೆ ಗಿಡ ಹಾಕ್ಬಿಡೋದು.
ಹಾಂ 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 ಹೌದು ಹೌದು ಹೌದು.
ಅದು ಹಾಳಾಗಿ ತೆಗೆದುಬಿಟ್ಟು ಅದಕ್ಕೆ ಚಪ್ರ ಮಾಡಿಬಿಡೋದು.
ಇಲ್ಲಿಗೂ ಅಗಸೆ ಹಾಕ್ಬೋದು, ಅಲ್ಲಿಗೂ ಅಗಸೆ ಹಾಕ್ಬೋದು.
ಇಲ್ಲಿಗೆ ಅಗಸೆ, ಈ ಬೌಂಡ್ರಿಗೂ ಅಗಸೆ ಹಾಕ್ಬಿಡೋಣ.
ಅಲ್ಲಿ ಅಗಸೆ ಹಾಕ್ಬಿಟ್ರೆ ನಿಮ್ಗೆ ಇದೇ ಚಪ್ರ ಆಟೋಮೆಟಿಕ್ಕು. ನೋಡಿ ಫ್ಯಾಷನ್ ಫ್ರೂಟ್ ನೋಡಿ. ಹ್ಞೂ ಒಂದು ಫ್ಯಾಷನ್ ಫ್ರೂಟ್ ಬಗ್ಗೆ ಹೇಳೋದಾದ್ರೆ ಕ್ಯಾಲ್ಸಿಯಂ ಅಲ್ಲ, sorry, C vitamin highest rich ಆಗಿರೋದು ಅಂತ ಹೇಳಿದ್ರೆ ಈ ನಮ್ಮ ಫ್ಯಾಷನ್ ಫ್ರೂಟಲ್ಲಿ.
ಪ್ಯಾಷನ್ ಫ್ರೂಟ್. ಹ್ಞೂ,
ಈ ಫ್ಯಾಷನ್ ಫ್ರೂಟ್ ಬೆಳೆಯೋಕ್ಕೆ ನಿಮಗೆ ಗೊಬ್ಬರ ಬೇಡ, ಒಂದು ಬಳ್ಳಿ ಇದ್ರೆ ಸಾಕು, ಅದನ್ನ ನಟ್ಬಿಟ್ಟು ಇದಕ್ಕೆ ಜಾಗನೂ ಬೇಡ, ನಿಮ್ಮ ತೋಟದ ಬೇಲಿಲಿ ಹಾಕ್ಬಿಡ್ಬೋದು.
ಏನು ಹೌದು.
ಆಮೇಲೆ ಇದು ನಮ್ಮ ಹಳ್ಳಿಗಳ ಕಡೆ ಅಂತಂದ್ರೆ ಸರ್ಬತ್ ಗಿಡ ಅಂತಾರೆ, ಜ್ಯೂಸ್ ಗಿಡ ಅಂತಾರೆ.
ಹಾಂ ಹಾಂ ಹಾಂ
ಯಾಕೆ ತುಂಬ ಹುಳಿ ಹುಳಿ ಇರ್ತದೆ. ಪ್ರತಿ ಒಬ್ಬರು ನಿಮ್ಮ ಲೈಫಲ್ಲಿ ವಾರಕ್ಕೆ ಒಂದು ಫ್ಯಾಷನ್ ಫ್ರೂಟ್ ಅಂತ ತಿಂದು ದಿನ ತಿಂದರೆ ಒಳ್ಳೇದೆ, ಭಾಳ ಚೆನ್ನಾಗಿದೆ.
ಹಾಂ ಹ್ಞೂ, ಒಳ್ಳೆಯದು.
ಇದರಲ್ಲಿ ನೀಲಿ, ಬೇರೆ ವೈಟು, ಪಿಂಕು ಏನೇನೋ ಕಲರ್ ಇದೆ.
ಹಾಂ ಹಾಂ
ಕಲರ್ ಗಮನ ಕೊಡಬೇಡಿ, ಹಣ್ಣು ತಿನ್ನಿ, ತುಂಬ ಹಣ್ಣಾಗಿದೆಯಲ್ಲ?
ಹ್ಞೂ. ಇದು ಹಣ್ಣಾಗಿದೆ ಅನ್ಸುತ್ತಲ್ಲ ಗುರು?
ಹಾಂ ಹಣ್ಣಾಗಿ ಹಾಂ ಹಣ್ಣಾಗಿದೆ, ಅದು ಹಣ್ಣಾಗಿದೆ. ಹ್ಞೂ ಹಣ್ಣಾಗಿದೆ ನೋಡಿ, ಹಣ್ಣಾಗಿದೆ ತುಂಬ. ಯಾಕೆಂದರೆ ಈ ಈ ಗುರುಗಳಿಗೆ ಯಾವಾಗ ತುಂಬ ಇಷ್ಟ ಆಗೋದು ಅಂದರೆ ಶಿಷ್ಯ ತನ್ನ ಈ ನಮ್ಮ ಮಾಸ್ಟರ್ ಮೇಸ್ಟ್ರುಗಳು ಹೇಳ್ತಾ ಇದ್ರು, ಲೋ ನೀವೆಲ್ಲ ಎಲ್ಲಿ ಗಂಟ ನಾವು ಸತ್ತೋದ್ರು ನೀವು ಕಲಿಯಲ್ಲ ಕಣೋ ಅಂತ ಹೇಳೋರು. ನಾವು ಹೇಳಿ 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 ನಿಮಗೆ ನಾವು ಮರ್ತೋದ್ರು ನೀವು ಕಲಿಯಲ್ಲ ಅಂತ. ಆದ್ರೆ ಈಗ ಏನಾಗುತ್ತೆ ಅಂದರೆ ಅದು ಎಲ್ಲಾದ್ರೂ ನಾವು ಹೋದಾಗ ಒಂದು ನಮ್ಗೆ ಈ ಥರದ ಒಂದು ಸಿಕ್ತು ಅಂದಾಗ ಅವತ್ತು ನಾವು ನಟ್ಟಿದ್ದಕ್ಕೆ ಇವತ್ತು ಪ್ರಯೋಜನ ಬಂತು ಅಂತ ನಮಗೊಂದು
ಸಿಕ್ತು.
ಓಕೆ,
ಇದು ಹಣ್ಣಾಗಿಲ್ಲ, ಇರಲಿ, ಇದು ಅಲ್ಲಿರಲಿ. ಆಗ ಇದು ಫ್ಯಾಷನ್ ಫ್ರೂಟು ನಿಮಗೆ ಬಳ್ಳಿನ ಏನಿಲ್ಲ, ನೀವು ನೆಕ್ಸ್ಟ್ ಏನು ಮಾಡ್ಬೋದು ಅಂದರೆ ಬಳ್ಳಿ ನೋಡಿ ಇಷ್ಟುದ್ದ ಬಳ್ಳಿನ ಕಟ್ ಮಾಡ್ಕೊಂಡು ಒಂದು ಕಡೆ ನೆಟ್ಕೋಬೋದು, ಇಲ್ಲೆಲ್ಲ ನಡ್ಬೋದು.
ನೆಟ್ಕೋಬೋದು, ಅಲ್ಲಿ ಬರುತ್ತೆ.
ಹಾಂ, ಚೆನ್ನಾಗಿ ಬಂದಿದೆ.
ಈ ಗಿಡಗಳು ಇದು.
ಹ್ಞೂ, ಇದು ಇನ್ಸುಲಿನ್ ಗಿಡ. ಇದು ಇದು ಇನ್ಸುಲಿನ್ ಶುಗರ್ನ ನಿಯಂತ್ರಣ ಮಾಡೋದು, ಅದು ಇನ್ಸುಲಿನ್ ಗಿಡ ಇದೆ. ಆಮೇಲೆ ಇದೆಲ್ಲ ಮೂಲಂಗಿ ಹಾಕೊಂಡಿದ್ದೀರಿ.
ಹಾಂ
ಹ್ಞೂ, ಆಮೇಲೆ ತೆಂಗಿನ ಗಿಡ ಏನಾದರೂ ಹೋದ್ರೆ ಅಂತ ಹೇಳಿ ಇಡೋಕ್ಕೆ ಅದು ರಿಸರ್ವ್ ಒಂದೆರಡು ಗಿಡ ಇಟ್ಟಿರೋದು, ಸದ್ಯಕ್ಕೆ ಯಾವುದು ಹೋಗಿಲ್ಲ.
ಹಾಂ ಹಾಂ
ದಯಮಾಡಿ ನೀವು ಅರಳನ್ನು ಹೆಚ್ಚಿ ಹಾಕೊಳ್ಳಿ.
ಇಡ್ತೀನಿ ಅಲ್ಲಿ. ಇಲ್ಲಿ ಮನೆ ಕೆಲಸ ನಡೆದ್ಮೇಲೆ ಅಲ್ಲಿ ನೆಡ್ಬೋದು ಎರಡು ಗಿಡ.
ಹ್ಞೂ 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 ಇದು ಮೂಲಂಗಿ.
ಹಾಂ,
ಆಮೇಲೆ ಇದು
ಪಾಲಕ್ಕು ಕ್ಯಾರೆಟು ಎಲ್ಲ ಹಾಕಿದ್ದಾರೆ.
ಹ್ಞೂ ಹಾಕೊಂಡಿದ್ದೀರಿ. ಆಮೇಲೆ ಇದು ಪುಂಡಿ ಸೊಪ್ಪ, ಇದು ಬೆಂಡೆಕಾಯಿನ.
ಬೆಂಡೆಕಾಯಿ ಇವಾಗೆಲ್ಲ ಶಿಫ್ಟ್ ಮಾಡ್ತಾರೆ ಬೇರೆ ಬೇರೆ ಕಡೆ.
ಹಾಂ, ಬೆಂಡೆಕಾಯಿ ಇದು ಚೆನ್ನಾಗಿ ಬಂದಿದೆ. ಆಮೇಲೆ ಇದು ಇದು ಡ್ರ್ಯಾಗನ್ ಫ್ರೂಟ್ ಬಂತಾ?
ಇಲ್ಲಿ ಡ್ರ್ಯಾಗನ್ ಫ್ರೂಟ್ ಇದು ಒಂದು ಹಣ್ಣು ಬಂದು ತಿಂದ್ವಿ, ಒಂದು ಹಣ್ಣು ಬಂದು ತಿಂದ್ವಿ.
ಹಾಂ, ಹಣ್ಣು ಬಂತು. ಏನಿಲ್ಲ, ಇಲ್ಲಿ ಮೇಲ್ಗಡೆ ಒಂದು ಟೈರ್ ಕಟ್ಬಿಟ್ರೆ ಅದು ಕೆಳಗಡೆಗೆ ಬಂದಮೇಲೆ ಅದು ಬರ್ತದೆ.
ಟೈರ್ ಕಟ್ಟಬೇಕು.
ಮತ್ತೆ ಇದನ್ನ ನಡಬೇಕಾದ್ರೆ ಅಷ್ಟೇ, ನೀವು ಇದನ್ನೊಂದನ್ನು ಕಟ್ ಮಾಡಿಕೊಂಡು ಎಕ್ಸ್ಟ್ರಾ ನೀವೇ ಡೆವಲಪ್ ಮಾಡ್ಕೊಂಡು ಅಲ್ಲಿ ಕಟ್ ಮಾಡ್ಕೊಳ್ಳಿ.
ಈ ಇಲ್ಲಿ ಇಲ್ಲಿ ಕಟ್ ಮಾಡ್ಬೇಕು ನೀವು.
ಅಲ್ಲಿ ಕಟ್ ಮಾಡ್ಕೊಂಡು ಅದೊಂದು ಅದೇ ಇದೊಂದೇ ಅದನ್ನ ನೆಟ್ಟರೆ ಸಾಕು, ಅದೊಂದು ನೆಟ್ಟರೆ ಸಾಕು.
ಇದೊಂದು,
ಇದನ್ನು ಅಷ್ಟೇ, ಅದನ್ನು ಕಟ್ ಮಾಡ್ಕೊಬೋದು, ಕೆಳಗಡೆ ಇದನ್ನ ಕಟ್ ಮಾಡ್ಕೊಬೋದು. ನೀವೇ ಇನ್ನು ಅದನ್ನ ಎಸ್ಟಾಬ್ಲಿಷ್.
ಆಮೇಲೆ ಇನ್ನೊಂದು ಅಲ್ಲಿ ಡ್ರ್ಯಾಗನ್ ಫ್ರೂಟ್ ನೀವು ಹಾಕ್ತೀರಿ ಪಿಂಕ್ದು ಅಲ್ಲಿದೆ ಕೆಳಗಡೆ.
ಹ್ಞೂ, ಎಲ್ಲಿ ಇಲ್ಲಿ? ಹಾಂ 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 ಇಲ್ಲೊಂದು ಡ್ರ್ಯಾಗನ್ ಫ್ರೂಟ್ ಇದೆ.
ಹಾಂ,
ಇದಕ್ಕೆ ನೀವು ಕಲ್ಲು ಹಾಂ ಹ್ಞೂ ಕೂಸ ಕೊಡಬೇಕು, ಕೊಟ್ಬಿಟ್ರೆ ಅದು ಆರಾಮಾಗಿ ಬರ್ತದೆ.
ಅದಕ್ಕೆ ಕೂಚ ಕೊಡ್ಬೇಕು ಇವಾಗ, ಕೂಚ ಕೊಡ್ಬೇಕೀಗ.
ಆಮೇಲೆ ಬೆಂಡೆಕಾಯಿ ಅಷ್ಟೇ, ಬೆಂಡೆಕಾಯಿ ನೋಡಿ ಈ ಥರ ಎಳೆ ಬೆಂಡೆಕಾಯಿನ ಕೆಲವರು ಬೆಂಡೆಕಾಯಿನ ದಯಮಾಡಿ ಪಲ್ಯ ಮಾಡುವಾಗ ಸಾರು ಮಾಡುವಾಗ ಅದ್ರ ಗೊಣ್ಣೆ ಹೋಗ್ಲಿಂದ ಉರಿಬೇಡಿ ಯಾರು.
ಹ್ಞೂ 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 ಹ್ಞೂ
ಅದ್ರ ಬದಲು ಒಂದು ಮಗು ಪ್ರತಿದಿನ ಶಾಲೆಗೆ ಹೋಗೋ ಮಗು ಒಂದು ಬೆಂಡೆಕಾಯಿಯನ್ನು ಬರೀ ಹೊಟ್ಟೆಲಿ ತಿಂದರೆ ಅದ್ರ ನೆನಪು ಶಕ್ತಿ ಅಗಾಧವಾಗಿರ್ತದೆ.
ಹ್ಞೂ ಹಾಂ
ತಗೊಳ್ಳಿ ನೋಡಿ, ಅದು ನಮಗೆ ತಿನ್ನುವಾಗ ಗೊಣ್ಣೆ ಗೊಣ್ಣೆ ಅನಿಸ್ಬೋದು, ಬಟ್ ಅದು ತುಂಬ ಒಳ್ಳೆಯದಿದು. ಬೆಂಡೆಕಾಯಿ ತುಂಬ ಒಳ್ಳೆಯದು ನೋಡಿ. ಈ ರೀತಿ ಹೈಜಿನಿಕ್ ಗಿಜಿನಿಕ್ ಎಲ್ಲ ನೋಡೋದು ಬೇಡ,
ಹ್ಞೂ ವಿಷ ಇಲ್ವಲ್ಲ
ತಿನ್ನೋದು. ಬೆಂಡೆ ಸ್ವಲ್ಪ ಏನಾಗ ನೋಡಿ, ಇದು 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 ಏನು ಬ್ಲೂಬೆರಿ, ತುಂಬ ಕಾಸ್ಟ್ಲಿ ಗಿಡ ಇದು, ತುಂಬ ಕಾಸ್ಟ್ಲಿ ಗಿಡ ನೋಡಿ.
ಆದ್ಮೇಲೆ ಬ್ಲೂಬೆರಿ. ಹಾಂ ಹಾಂ
ಅದನ್ನ ಇದೆ, ಅದನ್ನ ಸ್ವಲ್ಪ ಸುತ್ತ ಉರುಳಿ ಹಾಕೊಂಡು ಸ್ವಲ್ಪ ಇದನ್ನ ಬ್ಲೂಬೆರಿನೇ ನಾವು ಇಲ್ಲಿ ಲೈನ್ಗೆ ಹಾಕಿರೋದು. ಇಲ್ಲಿ ಇಲ್ಲಿ ಅಲ್ಲೊಂದಿದೆ ಬ್ಲೂಬೆರಿ, ಅಲ್ಲೊಂದಿದೆ.
ಹೌದು ಹೌದು ಹೌದು.
ಒಂದು ಸ್ವಲ್ಪ ಅದಕ್ಕೆ ಈ ಗೋಕೃಪಾಮೃತ ಜೀವಾಮೃತ ಅದನ್ನ ಸ್ವಲ್ಪ ಇದು ಹಾಕೊಂಡ್ರೆ ತುಂಬ ಆಗ್ತದೆ.
ಓಕೆ.
ಮತ್ತು ಎರಡನೇದು ನಾನು ನಿಮ್ಗೆ ಹೇಳಿದ್ನಲ್ಲ, ಯಾವಾಗಲೂ ನಾವು ಈ ಎಮ್ ಎಸ್ ತಗೊಳ್ಳೋದಕ್ಕಿಂತ ಜಿ ಎ ಪೈಪೇ ಬೆಸ್ಟು.
ಹ್ಞೂ ಹ್ಞೂ
ಅದು ತುಂಬ ವರ್ಷ ಆಗಿದೆ. ಇದು ಅಲೋವೆರಾ ಅಲ್ವಾ?
ಅಲೋವೆರಾ. ಹೌದು.
ಈಗ ಅಲ್ಲಿ ವಾಟರ್ ಫ್ರೂಟು, ಇದು ಅಲೋವೆರಾ, ಇದು ಬ್ಲೂಬೆರಿ.
ಹ್ಞೂ
ಅದೇ ಇಲ್ಲ ಒಂದು ಐದಾರು ಇದು ಬ್ಯಾಲದ ಗಿಡ, ಬ್ಯಾಲದ ಗಿಡ ಇದೆ ನೋಡಿ. ಸೈಡಲ್ಲಿ ಸಾಲಲ್ಲಿ ಮನೆಗೆ ಹೋಗೋ ದಾರಿಲಿ ತೆಂಗಿನ ಗಿಡ ಇರ್ಲಿ ಅಂತ ಹಾಕಿರೋದು.
ಹಾಂ
ಹ್ಞೂ, ಪುಣ್ಯಕ್ಕೆ ನಮಗೆ ತೆಂಗಿನ ಗಿಡ ಎಲ್ಲ ಭಾಳ ಚೆನ್ನಾಗಿದೆ. ನೀವೀಗ ಅರಳನ್ನು ದಯಮಾಡಿ ಇಟ್ಕೊಂಡು ನೆಕ್ಸ್ಟ್ ವೀಕ್ ಏನು ಇವತ್ತೇ ಏನೋ ತಂದು ಕೊಟ್ಟರೆ ನಾನೇ ಚೆಚ್ಚಿ ಇಟ್ಬಿಡ್ತೀನಿ.
ಹಾಂ ನೆಕ್ಸ್ಟ್ ವೀಕೇ ಇಳಿಸ್ಬಿಡ್ತೀನಿ. ಹೌದು ಹೌದು.
ಹ್ಞೂ, ಚೆಚ್ಚಿ ಅದು ನೀರು ಹಾಕಿ ಇಟ್ಬಿಟ್ಟಾಯ್ತು.
ಹಾಂ
ಮತ್ತು ನೋಡಿ, ಇದು ಅಂಜೂರ, ಅಂಜೂರದ ಗಿಡ ನೋಡಿ, ಆ ಎಲೆ ನೋಡಿ ಎಷ್ಟಾಗ್ಲೈತೆ ನೋಡಿ ಅಂಜೂರದ ಗಿಡದ ಎಲೆ. ಹಾಂ, ಸಾಧಾರಣ ಒಂದು ಇಬ್ರು ಒಟ್ಟಿಗೆ ಊಟ ಮಾಡ್ಬೋದು ಅಷ್ಟೊಟ್ಟಿಗೆ ಅಷ್ಟೊಟ್ಟಿಗೆ ಇದೆ ಅಂಜೂರ.
ಹ್ಮ್
ಹಾಂ, ನಡುವಾಗೆಲ್ಲ ಭಾಳ ಚಿಕ್ಕ ಗಿಡನೇ ಇದ್ದಿದ್ದು, ಏನಪ್ಪ ಇಷ್ಟು ಚಿಕ್ಕ ಗಿಡ ನೆಟ್ಟಿದಾರಲ್ಲ ಇದು ಬರ್ಬೋದಾ ಅಂತ ಒಂದು ಡೌಟ್ ಎಲ್ಲ ಇರ್ತದಲ್ವಾ?
ಹೌದು. ಪಪ್ಪಾಯ ಗಿಡ ನೀವು ನೆಟ್ಟಿದ್ದೆಲ್ಲಾನು ಕರ್ಬೇವು ಕಡ್ಡಿ ಇದ್ದಂಗಿತ್ತು, ಏನಪ್ಪ ಅನ್ಕೊಂಡಿದ್ದೆ ನಾನು.
ಹಾಂ ಹಾಂ ನೋಡಿ, ನಾನು ಆಗಲೇ ನೋಡಿದ ಇದೇ ಲಾವಂಚನ. ಹುಡುಗರು ಇಲ್ಲ ಎರಡು ಕಡ್ಡಿ ಮೂರು ಕಡ್ಡಿ ಬಂದಿದೆ ನೋಡಿ ಲಾವಂಚ ನೋಡಿ ಎಷ್ಟು ದಪ್ಪ ಬಂದಿದೆ ನೋಡಿ ಒಂದು. ಹಾಂ ಹಾಂ ನೋಡಿ, ಇದು ನಮ್ಮ ಅದೇ ಇದು ಆಲ್ಫೈಸು ಇದು, ಮತ್ತೆ ಇದು ಜೋಡಿ ತೆಂಗಿನ ಮರ. ಹಾಂ ವಿನಯ್ ಅವರು ಮತ್ತೆ ಅವ್ರ ಶ್ರೀಮತಿ ಅವರು ನೆಟ್ಟಿದ ಗಿಡ ಅಲ್ವಾ ಇದು?
ಹೌದು.
ಇದು ಇದು ಕೆಂದೆಳ್ನೀರು, ಇದು ಕೆಂದೆಳ್ನೀರು ಕೆಂಪುದು, ಇದು ನಮ್ಮ ಈ ಹಸಿ ಹಸಿರು ಎಳ್ನೀರು.
ಹಾಂ ಹ್ಮ್ ಹಾಂ ಹ್ಮ್
ಎರಡು ನೋಡಿ, ಎರಡು ಯಶಸ್ವಿಯಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ ಇದು.
ಬರುತ್ತೆ. ಹಾಂ ಹಾಂ
ಇದು ಈ ರೀತಿ ಪ್ರತಿ ಫ್ಯಾಮಿಲಿಲಿ ಯಾವಾಗಲೂ ಒಂದು ಅನ್ಯೋನ್ಯತೆ, ಒಂದು ಪ್ರೀತಿ, ವಿಶ್ವಾಸ, ಒಂದು ಬಾಂಧವ್ಯ ಇರಬೇಕಂದ್ರೆ ನಾವು ಈ ರೀತಿ ಅದು ಮಾಡೋದು ಭಾರಿ ಒಳ್ಳೆಯದು. ಮತ್ತು ಅದು ನಮ್ಮ ನಮ್ಮ ಕುಟುಂಬದಲ್ಲೂ ಒಂದು ಪಾಸಿಟಿವ್ ಎನರ್ಜಿಯನ್ನು ಅದು ಫ್ಲೋ ಮಾಡ್ತದೆ. ಮತ್ತು ಎರಡು ಇಲ್ಲಿ ಸಮಾನವಾಗಿ ಬೆಳೆಯುತ್ತೆ, ಸಮಾನ ಅನ್ನೋದಕ್ಕೆ ಇದೊಂದು ಸೂಚನೆ.
ನಮ್ಮ ಫ್ರೆಂಡ್ ಒಬ್ರು ಇಷ್ಟು ಹತ್ರ ಹಾಕ್ರೆ ಬರುತ್ತಾ ಅಂದ್ರು.
ಹ್ಞೂ ಹಾಂ ಅಷ್ಟೇ ಅಷ್ಟೇ, ಆಮೇಲೆ ಮಾತಾ.
ಸ್ವಲ್ಪ ವರ್ಷ ಬಿಟ್ಟು ಬಾ, ಇದ್ರ ಕೆಳಗೆ ಕುತ್ಕೊಂಡು ಎಳ್ನೀರು ಕುಡಿತಾ ಮಾತಾಡೋಣ ಅಂತ.
ಹೌದೌದೌದು, ಇದೆರಡು ಕರೆಕ್ಟ್ ನಿಜ ಅದು. ಹಾಂ, ಚೆನ್ನಾಗಿ ಬಂದಿದೆ, ಚೆನ್ನಾಗಿದೆ. ಆಮೇಲೆ ಪಪ್ಪ.